ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಸೊರಬ ತಾಲೂಕು ಅಂದರೆ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಲ್ಲಿದ್ದೇನೆ. ಇಲ್ಲಿ ತಲಗಡ್ಡೆ, ಅರೆ ತಲಗಡ್ಡೆ ಅಂತ ಊರು ಬರ್ತವೆ. ಇದು ಲಾಸ್ಟು ಶಿವಮೊಗ್ಗ ಅಂದರೆ ಹಾವೇರಿ ಬಾರ್ಡ್ರ್ ಇದು. ಈ ಪ್ಲೇಸಲ್ಲಿ ನಾನು ಇವತ್ತಿದ್ದೀನಿ. ನಮ್ಮ ಹೆಚ್ಚು ಕಡಿಮೆ ಹದಿನಾಲ್ಕು ಹದಿನೈದು ವರ್ಷದಿಂದ ಗ್ರೀನ್ ಪ್ಲಾನೆಟನ್ನು ಬಳಕೆ ಮಾಡ್ತಾ, ಜೊತೆಗೆ ಈ ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡಿದಂಥ ಸಾಕಷ್ಟು ಅಭಿವೃದ್ಧಿ ಜೊತೆಗೆ ಅವರು ಎಲ್ ಐ ಸಿ ಬೇರೆ ಬೇರೆ ಉದ್ಯೋಗಗಳನ್ನು ಜೊತೆಗಿಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥದ್ರ ಜೊತೆಗೆ ಏನು ಇದು ಏನು ವೈ ವೈ ಏನ್ರಿ ಅದು ವೈದಿಕ ವೈದಿಕ ಒಂದು ವ್ಯವಸ್ಥೆನೂ ಮಾಡ್ತಾ ನಮ್ಮ ಸ್ವಾಮಿಗಳು ಜೊತೆಗಿದ್ದಾರೆ. ಅವರು ಅವ್ರದ್ದೇನು ಎಂತ ಪರಿಚಯ, ಜೊತೆಗೆ ಅವ್ರು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದಾರೆ ಎಲ್ಲ ವಿಷಯ ತಗೊಳ್ಳೋಣ. ಅವ್ರ ತೋಟಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ಏನೇನು ಸಮಸ್ಯೆಗಳಿದಾವೆ ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸೋಣ. ಇಲ್ಲಿ ಆಲ್ರೆಡಿ ಕ್ರಾಸ್ಗಳು ಕಾಣ್ತಿದೆ, ಚುಕ್ಕೆ ರೋಗ ಕಾಣ್ತಿದೆ, ಜೊತೆಗೆ ಮೈಟ್ಸ್ ತ್ರಿಪ್ಸ್ ಸಮಸ್ಯೆನೂ ಕಾಣ್ತಿದೆ, ಜೊತೆಗೆ ಮುಂಡಿಯ ರೋಗದ ತೊಂದರೆಗಳು ಕಾಣ್ತದೆ ಗಿಡದಲ್ಲೇ. ಪ್ಲಸ್ ಇಳುವರಿ ಈಗ ಎಷ್ಟು ಬರ್ತದೆ, ಎಷ್ಟು ವರ್ಷದ ಬೆಳೆ, ಎಷ್ಟು ಗಿಡ ಇದ್ದಾವೆ, ಎಲ್ಲ ವಿಷಯಗಳನ್ನ ಅವ್ರದ್ದು ಇದೇ ಫಸ್ಟ್ ನಾವು ವಿಡಿಯೋ ಮಾಡ್ತಿರೋದು ಅವ್ರದನ್ನು. ಇವರು ಹಳಬರಾಗಿದ್ದರೂ ಸಹಿತ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಇವತ್ತು ಅದನ್ನೊಂದು ಅವಕಾಶ ಇದೆ, ಸೊ ಪ್ಲಾನ್ ಮಾಡ್ಕೊಳೋಣ, ಅವ್ರ ಜೊತೆಗೆ ಮಾತಾಡೋಣ, ಡಿಸ್ಕಸ್ ಮಾಡೋಣ. ನಮಸ್ಕಾರ ಸರ್.
ನಮಸ್ತೆ
ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡಿಕೊಳ್ರಿ.
ಸರ್. ನಮಸ್ಕಾರ ಸರ್. ಸರ್, ನಾನು ಬಸವರಾಜ ಸ್ವಾಮಿ ಅಂತೇಳಿ.
ಹಾಂ ಸರ್.
ನಾವು ಹೆಚ್ಚು ಕಮ್ಮಿ ಹದಿನಾರು ಹದಿನಾಲ್ಕು ಹದಿನೈದು ವರ್ಷದಿಂದ ನಮ್ಮ ಬಣಕಾರ್ ಸರ್ ಜೊತೆಗೆ GREEN PLANET ಉಪಯೋಗಿಸ್ಕೊಂಡು ಎಲ್ಲ ಹೆಲ್ತ್ ಪ್ರಾಡಕ್ಟ್ಸು, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ GREEN PLANET ಹಾಂ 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 ಸರ್, ತಾವು ಮೂಲ ಕೃಷಿಕರ ಅಥವಾ ಏನು ಎಲ್ ಐ ಸಿ ಮತ್ತು ಏನು ಬೇರೆ ಏನೇನೋ ಮಾಡ್ತಾಯಿದ್ರಿ?
ನಾವು ಎಲ್ ಐ ಸಿ ಮಾಡ್ಕೊತ ಇದ್ವಿ.
ಓಕೆ
ಅದ್ರ ಜೊತೆಗೆ ಇತ್ತೀಚೆಗೆ ನಮ್ಗೆ ಕೃಷಿ ಬಂದಾಗ ಅದ್ರ ಜೊತೆಗೆ ಸರ್ ನಮಗೆ
ಸರ್, ತಮ್ಮದು ಎಷ್ಟು ಎಕರೆ ಜಮೀನಾಗುತ್ತೆ ಸರ್ ಒಟ್ಟು?
ಸರ್ ಸದ್ಯ ನನಗೆ ಮೊದಲು ಗ್ರೀನ್ ಪ್ಲಾನೆಟಿಗೆ ಕಾಲಿಟ್ಟಾಗ ನಾನು ಬರೀ ಮೂ ಒಂದೂವರೆ ಎಕರೆ ಎರಡು ಎಕರೆ ಅಷ್ಟೇ ಬಂದಿತ್ತು.
ಓಕೆ. ಹಾಂ
ಆನಂತರ ನಮ್ಮದು ಜಮೀನು ಮನೆಯಲ್ಲೆಲ್ಲ ಸ್ವಲ್ಪ ಇದು ಆದಾಗ ಸ್ವಲ್ಪ ಜಾಸ್ತಿ ಜಮೀನು ಜಾಸ್ತಿ ಬಂದಿದೆ ಸರ್.
ಹಾಂ ಎಷ್ಟಾಗಿದೆ ಈಗ ಟೋಟಲ್?
ಇವಾಗ ಹತ್ತು ಎಕರೆ ಬಂದಿದೆ.
ಹತ್ತು ಎಕರೆ ಜಮೀನಿದೆ.
ಅದರಲ್ಲಿ ಒಂದು ಮುಕ್ಕಾಲು ಎಕರೆ ಅಡಿಕೆ ತೋಟ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಈಗ ಪೂರ್ತಿ ಅದಕ್ಕೆ ಸ್ಟಾರ್ಟಿಂಗ್ನಿಂದ ಹಿಡಿದು ಗ್ರೀನ್ ಪ್ಲಾಂಟಲ್ಲೇ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಈಗ ಮೂರು ವರ್ಷ ಆರು ತಿಂಗಳ ಗಿಡ ಇದೆ, ಚೆನ್ನಾಗಿ ಬಂದಿದೆ ಗಿಡ.
ಓಕೆ.
ಈಗ ಈ ಸಲನೂ ಹಾಕ್ಲಿಕ್ಕೆ ಈಗ ಮತ್ತೆ ಇವತ್ತು ಮೆಟೀರಿಯಲ್ ಎಲ್ಲ ತಗೊಂಡಿದ್ದೇನೆ.
ಹಾಂ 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 ಇವತ್ತು ಇವತ್ತು ತೊಗೊಂಡ್ರಿ, ಇವತ್ತು ನಾನು ಫೋಟೋ ಮಾಡ್ಕೊಂಡೆ.
ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ನಾನು ಮೆಟೀರಿಯಲ್ ಎಲ್ಲ ನಾನು ಹಾಕ್ತಿದ್ದೇವೆ.
ಹೌದು. ಹಾಂ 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 ಹಾಂ
ನನಗೆ ಬಣಕಾರ್ ಸರು ಮತ್ತು ಮೊದಲಿಂದನೂ ಪರಿಚಯ ಆಗಿ ಅವರು ನನಗೆ ಪೂರ್ತಿ ಇದರ ಗ್ರೀನ್ ಪ್ಲಾಂಟ್ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ಕಂಪನಿ ಕಂಪ್ನಿಗೆ ಸಹಿತ ನಾವು ಜಲಂಧರ್ಗೆ ಪಂಜಾಬ್ ಕರ್ಕೊಂಡು ಹೋಗಿ ಅಲ್ಲಿ ಟ್ರೈನಿಂಗ್ ಎಲ್ಲ ಕೊಡಿಸಿದ್ದಾರೆ.
ಹಾಂ ಸರ್. ಹಾಂ ಹಾಂ ಪಂಜಾಬ್ ಹೋಗಿ ಬಂದಿರಿ. ಓಕೆ. ಹಾಂ ಸರ್. ಹಾಂ ಹಾಂ
ಸ್ವಲ್ಪ ನಾವು ಒಂದಿಟ್ಟು ಹಿಂದೇಟು ಹಾಕಿದ್ವಿ ಮಾಡಲಿಕ್ಕೆ.
ಹಾಂ ಹಾಂ ಹಾಂ
ಈಗ ಅದ್ರ ಬಗ್ಗೆ ನಾವು ನಮ್ಮ ತೋಟದನ್ನು ನೋಡ್ಕೊಂಡು ಬಳಕೆ ಅಂತೂ ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಆದ್ರೆ ನೀವು ಬಳಕೆ ಅಂತೂ ಕಂಟಿನ್ಯೂ ಮಾಡಿರಿ. ಜನರಿಗೆ ಬೇರೆ ಮುಟ್ಸೋಕ್ಕಾಗದೇ ಇದ್ರೂ ಕೊನೆ ಪಕ್ಷ ನೀವು ನೀವು ನಿಮ್ಮ ಸ್ವಂತಕ್ಕೆ ಹೆಲ್ತು, ಅಗ್ರಿಕಲ್ಚರ್ ಎಲ್ಲದನ್ನೂ ಉಪಯೋಗ ಮಾಡ್ಕೊತದ್ರಿ, ಓದ್ ಮಾಡ್ತಾಯಿದ್ರಿ.
ಹಾಂ ಹಾಂ ಕ ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಸೊ ಹೌದು ಹೌದು ಹಾಂ ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೇವೆ. ಹೆಲ್ತಲ್ಲಿ ಭಾಳ
ಸರ್, ಟೋಟಲ್ ಇಷ್ಟು ವರ್ಷದ ಅನುಭವದಲ್ಲೇ ಹೇಗೆ ಅನಿಸುತ್ತೆ ನಿಮಗೆ ಟೋಟಲ್ ಈ ಜರ್ನಿ?
ಸರ್. ಇದರಲ್ಲಿ ಗ್ರೀನ್ ಪ್ಲಾನೆಟಲ್ಲಿ ನೋಡಿದಾಗ ಪ್ರತಿಯೊಂದು ಪ್ರಾಡಕ್ಟು ಭಾಳ ಚೆನ್ನಾಗಿ ಬಂದಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ಒಂದೊಂದು ಪ್ರಾಡಕ್ಟು ಒಂದೊಂದು ಅದ್ಭುತವಾಗಿ ಬಂದಿದ್ದಾವೆ.
ಹಾಂ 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 ಹಾಂ
ಇವತ್ತು ನಾವು ಹಾಕಿದ್ವಿ ಅಂದರೆ ಅದು ಕ್ರಮೇಣ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಮಗೆ ರಿಸಲ್ಟ್ ಬರುತ್ತೆ.
ಕಾಣುತ್ತೆ. ಹಾಂ, ಪ್ಲಸ್ ಅಲ್ಲ, ಈಗ ಹತ್ತು ಹನ್ನೆರಡು ಹದಿನೈದು ವರ್ಷದ ದೀರ್ಘಾವಧಿ ಸಮಸ್ಯೆ ಸಂದರ್ಭಗಳಲ್ಲಿ ಇದ್ರ ಜೊತೆಗೆ ಗ್ರೀನ್ ಪ್ಲಾನೆಟ್ ಜೊತೆಗೆ ನೀವಿದ್ದು ಖುಷಿ ಕೊಡ್ತಾಯ್ತಾ ನಿಮಗೆ?
ಹಾಗಾಗಿ ಭಾಳ ಖುಷಿಯಾಗಿದೆ.
ಹಾಂ
ಅವತ್ತು ಒಂದು ಎರಡು ಮೂರು ಪ್ರಾಡಕ್ಟ್ ಇದ್ದು ಇವತ್ತು ಹತ್ತಾರು ಪ್ರಾಡಕ್ಟ್ ಜಾಸ್ತಿ ಬಂದಿದೆ.
ಓಕೆ.
ಎಲ್ಲವೂ ಸಬ್ ಸಪ್ರೇಟ್ ಪ್ರಾಡಕ್ಟ್ ಬಂದದಕ್ಕೆ ನಾವು ಬೇರೆ ಯಾವುದೇ ಒಂದು ಕೆಮಿಕಲ್ಲು ಅಥವಾ ಯಾವುದೋ ಒಂದು ಇದಕ್ಕೂ ಹೊರಗಡೆ ಹೋಗೋಂಥದ್ದಿಲ್ಲ.
ಹೊರಗಡೆ ಹೋಗೋ ಅವಶ್ಯ ಇಲ್ಲ. ಹಾಂ, ಅವಶ್ಯಕತೆ ಇಲ್ಲ.
ಪ್ರತಿಯೊಂದಕ್ಕೂ ನಾವು ಒಂದು ಏನೋ ಒಂದು ಬೆಳೆ ಅಂತ ಮಾಡಿದಾಗ ಬೀಜೋಪಚಾರ ಇರ್ಬೋದು, ಸಾಯಿಲ್ ಟ್ರೀಟ್ಮೆಂಟ್ ಇರ್ಬೋದು,
ಹ್ಞೂ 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 ಎಲ್ಲವನ್ನೂ ಹಂತ ಹಂತವಾಗಿ ನೀವು ಮಾಡ್ಕೊಂಡು ಹೋಗ್ತೀರಿ. ಹಾಂ,
ಪ್ರತಿಯೊಂದು ಹಂತದಲ್ಲೂ ಇಲ್ಲಿ GREEN PLANET ಬಿಟ್ಟು ಬೇರೆ ಎಲ್ಲೂ ಹೋಗಂಗೇ ಇಲ್ಲ. ಅಷ್ಟೊಂದು ಅದ್ಭುತವಾದ ರಿಸಲ್ಟ್ ಇದೆ.
ಅವಶ್ಯಕ ಸರ್. ಈಗ ಈ ಈ ತೋಟ ಇದೆಯಲ್ಲ, ಈ ತೋಟಕ್ಕೆ ತಾವು ಕರ್ಕೊಂಬಂದ್ರಿ. ಸರ್, ಯಾರ್ದಿದು ತೋಟ?
ಇವರು ನಮ್ಮ ರಿಲೇಷನ್, ನಮಗೆ ಬ್ರದರ್ ಆಗಬೇಕು.
ರೇಷನ್. ಹಾಂ, ಹೌದ್ರಾ ಸರ್?
ಹಾಂ, ಇವರು ಮಾತಾಡ್ತಾರೆ.
ನಮಸ್ಕಾರ ಸರ್.
ಸರ್ ನಮಸ್ತೆ.
ತಮ್ಮ ಪರಿಚಯನೂ ಸ್ವಲ್ಪ, ಯಾಕಂದ್ರೆ ನನಗೆ ಭಾಳ ವರ್ಷದ ಪರಿಚಯ, ನೀವು ತಾವು ಜೊತೆ ಸಂಪರ್ಕ ಇದ್ವಿ. ಆದರೆ ಬಳಕೆ ಮಾಡೋ ಹೊತ್ತಿನಾಗ ನಮಗೆ ವಿಡಿಯೋದಲ್ಲಿ ಮಾತಾಡ್ಸೋಕ್ಕಾಗಿದ್ದಿಲ್ಲ ನಿಮಗೆ. ಇವತ್ತು ಟೈಮ್ ಸಿಕ್ತು, ಮತ್ತು ನಮ್ಮ ಸ್ವಾಮಿಗಳಿಗೆ ಮಟೀರಿಯಲ್ ಕೊಡೋಕ್ಕಂತ ಬಂದಾಗ ತಾವು ಪರಿಚಯ ಮತ್ತು ಹತ್ರದಲ್ಲಿ ಬಂದು ಮತ್ತೆಲ್ಲ ವಿಷಯಗಳು ತಗೋ. ಸರ್, ತಾವು ನಮ್ಮದು ಕಂಟಿನ್ಯೂ ಅಲೋವೆರಾ ಜ್ಯೂಸು ಮತ್ತು ನೋನಿ ಈ ಥರ ಪ್ರಾಡಕ್ಟನ್ನು ಕಂಟಿನ್ಯೂ ಯೂಸ್ ಮಾಡ್ತಾ ಬಂದಿರಿ.
ಹೌದು,
ಅದ್ರ ಜೊತೆ ಜೊತೆಗೆ ತಮ್ಮ ತೋಟಕ್ಕೆ ಹಿಂದೆ ಸ್ಟಾರ್ಟಿಂಗಲ್ಲಿ ನಾನು ಮಾಡಿಸಿದ್ದೆ, ನಂತರ ನೀವು ಬಿಟ್ಟು ಮತ್ತೆ ಬೇರೆ ಏನೇನೋ ಹಾಕ್ತೇವೆ ಅಂತ ಹೋದ್ರಿ. ನಂತರ ಇವತ್ತು ನನ್ನ ಈ ತೋಟಕ್ಕೆ ಮತ್ತೆ ಇಲ್ಲ ಸರ್ ಈ ಸರಿ ಬಳಸೋಣ ಅಂತೇಳಿ ತಾವು ಕರೆದ್ರಿ. ಸರ್, ಇದು ಟೋಟಲ್ ಎಷ್ಟು ಎಕರೆ ಆಗುತ್ತೆ ಟೋಟಲ್? ಇದು ಒಂದು ಎಕರೆ ಹದಿನಾಲ್ಕು ಗುಂಟೆ.
ಇದು ಒಂದು ಎಕರೆ ಹದಿನಾಲ್ಕು ಗುಂಟೆ. ಇದು ಒಂದು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಖರೀದಿ ಮಾಡಿ ಮಾಡಿರ್ತಕ್ಕಂಥದ್ದು.
ಇದು ಜಮೀನು ಖರೀದಿ ಮಾಡಿದ್ದಲ್ರಿ? ತೊಗೊಂಡಿದ್ದು. ಓಕೆ, ತಮ್ಮ ಪರಿಚಯ ಒಂದು ಸ್ವಲ್ಪ ಹೇಳ್ಕೊಂಬಿಡ್ರಿ.
ನಾನು ಶಿವಕುಮಾರ ಸ್ವಾಮಿ ಅಂತೇಳಿ, ನಾವು ವೈದಿಕ ಮತ್ತು ಜ್ಯೋತಿಷ್ಯವನ್ನು ಮಾಡ್ತಕ್ಕಂಥವ್ರು.
ಹಾಂ ಸರ್, ಹಾಂ ಸರ್. ಓಕೆ, ಎಷ್ಟು ವರ್ಷದಿಂದ ಸರ್ ತಾವು?
ನಾನು ಒಂದು ಹದಿನೈದು ವರ್ಷದಿಂದ ಹದಿನೈದು ಇಪ್ಪತ್ತು ವರ್ಷ ಹತ್ತತ್ರ ಆಯಿತು ನಾನು ಜ್ಯೋತಿಷ್ ವೈದಿಕ ಮಾಡ್ತಾ ಇದ್ದು ಮಾಡ್ತಾ ಬರ್ತಾ ಇದ್ದೀನಿ.
ಹಾಂ ಹಾಂ, ಓಕೆ. ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್, ಏರಿಯಾ ತಮ್ಮದು ಅಂದಾಜು ಎಲ್ಲಿ ತನಕ?
ನಮ್ಮದು ಸೊರಬ ತಾಲೂಕು ಅರೇತಲಗಡ್ಡೆ ಅಂತೇಳಿ, ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಅಂತರದಲ್ಲಿದೆ.
ಓ ಹಾಂ,
ಅಲ್ಲಿಂದ ಬಂದು ಹಾಂ ಅಂತ ಅರೇತಲಗಡ್ಡೆ ಮತ್ತು ಪ್ರಾಪರು.
ಜಡೆ. ಹಾಂ, ಜಡೆ ಅದೇ ಥರ. ಹಾಂ ಸರ್, ಹಾಂ ಸರ್.
ನಾವು ಇಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು ಆಲಳ್ಳಿ ಅಂತೇಳಿ, ಸೊರಬ ತಾಲೂಕು ಆಲಳ್ಳಿ ಗ್ರಾಮದಲ್ಲಿ.
ಆಲಹಳ್ಳಿ. ಓಕೆ, ಆಲಹಳ್ಳಿ ಈ ಗ್ರಾಮದಲ್ಲಿ ನೀವು ತೋಟ ಮಾಡಿದಿರಿ.
ಇಲ್ಲಿ ನಾನು ಈ ಜಮೀನು ತೊಗೊಂಡು ಇಲ್ಲಿ ತೋಟ ಮಾಡಬೇಕು ಅಂತೇಳಿ ತೋಟ ಎಲ್ಲ ಮಾಡ್ಕೊಂಡೆ.
ಹಾಂ ಸರ್,
ಪ್ರಾರಂಭದಲ್ಲಿ ಇಷ್ಟೇ ಜಮೀನಿತ್ತು, ಮಾಡ್ತಾ ಬಂದೆ.
ಹಾಂ
ಈಗ ಈಗೆಲ್ಲ ಅಗ್ರಿಕಲ್ಚರ್ ನಮಗೆ ಇಲ್ಲಿ ಲೋಕಲಾಗಿ ಕೆಲವೊಂದೆಲ್ಲ ಸಿಗೋದ್ರಿಂದ ನಾವು ಇಲ್ಲೇ ಕೆಲವೊಂದು ಅಗ್ರಕ್ಕೆ ಹೋಗಿ ಕೆಲವೊಂದು ಗೊಬ್ಬರಗಳು ಏನೇನು ಬೇಕಾದೆಲ್ಲ ತಗೊಂಡು ಯೂಸ್ ಎಲ್ಲ ಮಾಡ್ತಾ ಇದ್ವಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ನಂತರ ಸ್ವಲ್ಪ ಕಾಲಕ್ರಮ ಸ್ವಲ್ಪ ದಿನ ಗತಿಸಿದ ಮೇಲೆ ನಮ್ಮ ಬ್ರದರ್ ಈಗ ಮೊದಲೇ ಮಾತಾಡಿರ್ತಕ್ಕಂಥ ಬಸವರಾಜ ಸ್ವಾಮಿ ಅನ್ನೋರು, ಈಗ ಬಣಕಾರ್ ಸರ್ ಅವ್ರಿಗೇನೋ ಸಿಕ್ಕು GREEN PLANET ಮಾಡ್ರಿ ಅಂತ ಏನೋ ಹೇಳ್ತಿದ್ರಂತೆ.
ಹಾಂ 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 ಹ್ಞೂ ಹ್ಞೂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅವಾಗ ಸುಮ್ಮನೆ ಬ ಅವ್ರ ಮನೆಗೆ ಹೋದಾಗ ಅವ್ರು ಬಂದಿದ್ರು, ನೀವು ಬಣಕಾರ್ ಸರ್ ಬಂದಿದ್ರು, ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಹಾಂ ಸರ್, ಹಾಂ ಹಾಂ,
ನಂಗೆ ಸ್ವಲ್ಪ ಹೆಲ್ತ್ ಅಲರ್ಜಿಕ್ ಸಮಸ್ಯೆ ಎಲ್ಲ ಇತ್ತು.
ಓಕೆ. ಹಾಂ ಸರ್,
ಹಾಗಾಗಿ ಸ್ವಲ್ಪ ನನಗೆ ಈಗ ಕಾರ್ಯಕ್ರಮ ನಾವು ಕಂಟಿನ್ಯೂ ನೈಟ್ ಎಲ್ಲ ಮಾಡ್ಬೇಕಾಗಿರ್ತದೆ, ನಿದ್ದೆಗೆಟ್ಟು ಮಾಡ್ಬೇಕಾಗಿರ್ತದೆ, ಸುಸ್ತಾಗ್ತೀವಿ.
ಹಾಂ ಹಾಂ ಹಾಂ, ಓಹ್ ಹೌದು. ಹಾಂ ಸರ್,
ಆ ಇದಕ್ಕೆ ಯಾಕೋ ಭಾಳ ಸ್ಟ್ರೆಸ್ ಅನಿಸ್ತಾ ಇತ್ತು.
ಹಾಂ ಹಾಂ
ಆ ಟೈಮ್ ಈಗ ಅಂತ ಎಲ್ಲ ಹೇಳಿದಾಗ, ಇಲ್ಲ ನೀವು ಅಲೋವೆರಾ ಒಂದು ಯೂಸ್ ಮಾಡಿರಿ ಚೆನ್ನಾಗಿದೆ ಅಂತ ಹೇಳಿ ಬಣಕಾರ್ ಸರ್ ಹೇಳಿದರು.
ಹಾಂ ಹಾಂ ಹಾಂ.
ಅದೇ ಪ್ರಕಾರ ಅವತ್ತಿಂದ ನಾನು ಅಲೋವೆರಾ ತಗೊಳ್ತಾ ಇದ್ದೆ.
ಎಷ್ಟು ವರ್ಷ ಆಗಿರ್ಬೋದು ಸರ್ ಅಂದಾಜು ಅಲೋವೆರಾ ನೀವು ಸ್ಟಾರ್ಟ್ ಮಾಡಿ?
ಅಲೋವೆರಾ ನಾನು ತಗೊಳ್ತಾ ಇದ್ದು ಎಂಟತ್ತು ವರ್ಷದ ಮೇಲೇನೇ ಆಯಿತು.
ಓಹೋ, ಓಕೆ.
ಎಂಟತ್ತು ವರ್ಷ, ಯಾಕೆ ಒಂದು ಲೀಟ್ರ್ ಬಾಟ್ಲಿ ಅದು, ಆ ಸಣ್ಣದೊಂದು ಹಿಡ್ಕೊಳೋದು ಅದು.
ಹಾಂ ಸರ್. ಆ ಟೈಮಿಗಿದ್ದಾಗೂ ನೀವು ಹಾಂ ಹಾಂ,
ಇವತ್ತು ಈಗ ಬಣಕಾರ್ ಸರ್ ಇಲ್ಲಿ ಬಂದು ನಂಗೆ ವಿಡಿಯೋ ಮಾಡ್ತಾ ಇದ್ದಾರೆ. ಯಾಕೆ ಮನೆಯಲ್ಲಾಗಿದ್ದ ನಾನು ಹಳೆ ಬಾಟಲ್ ಸಮೇತ ಇಟ್ಟಿದ್ದೇನೆ ನಾನು ಅದನ್ನು.
ಹೌದ್ರಾ?
ಆ ಬಾಟಲ್ ಸಮೇತ ಇದೆ.
ಓ ಓಕೆ.
ಯಾಕಂದರೆ ಅದರ ರಿಸಲ್ಟ್ ಇನ್ನು ಯಾವುದರಿಂದನೂ ನಂಗೆ ಸಿಕ್ಕಲಿಲ್ಲ.
ಹಾಂ, ನೀವು ಹಾಂ ಸರ್.
ನಂಗೆ ಅಲರ್ಜಿಕ್ ಸಮಸ್ಯೆನೂ ಕಡಿಮೆ ಆಯಿತು. ಆನಂತರ ಒಂದು ದಿನ ನಾನು ನಿದ್ಗೆಟ್ಕೊಂಡ್ರೆ ಎರಡು ಮೂರು ದಿನ ಅದನ್ನು ನಾನು ರಿಕವರ್ ಮಾಡ್ಕೊಳಕ್ಕೆ ಟೈಮ್ ಬೇಕಾಗಿತ್ತು.
ಓಹೋ,
ಅಲೋವೆರಾ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಏನಾಯಿತು, ಅದೆಲ್ಲ ನಾನು ಎರಡು ಮೂರು ದಿನ ಸ್ವಲ್ಪ ನಿದ್ಗೆಟ್ಕೊಂಡ್ರು ನಮಗೆ ಅಷ್ಟು ಅವಾಗ ಸುಸ್ತು ಮತ್ತು ಸ್ಟ್ರೆಸ್ ಏನೂ ಆಗ್ತಿರ್ಲಿಲ್ಲ, ಸ್ವಲ್ಪ ಫ್ರೆಶ್ನೆಸ್ ಬರ್ತಾ ಇತ್ತು.
ಹಾಂ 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 ಹಾಂ
ಇದು ಹಂಗೆ ಅಲೋವೆರಾ ಒಳ್ಳೆ ರಿಸಲ್ಟ್ ನನಗೆ ಕೊಟ್ಟಿರೋದ್ರಿಂದ ಕೆಲವೊಂದಿಷ್ಟು ಈ ಕಂಪ್ನಿಯಲ್ಲಿ ಕೆಲವೊಂದಿಷ್ಟೆಲ್ಲ ತಗೊಳ್ಬೇಕು ಅಂತ ಇದು ಮಾಡಿಕೊಂಡೆ.
ಹಾಂ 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 ಸರ್,
ಲಾಸ್ಟ್ ಕರೋನಾ ಟೈಮಲ್ಲಿ ಮೊದಲನೇ ನಮ್ಮ ಅಣ್ಣಾರ ಮನೆಗೆ ಬಂದಾಗ ಬಣಕಾರ್ ಸರ್ ಹತ್ರ ಮಾತಾಡ್ಬಿಟ್ಟು ನನಗೆ ಮೊದಲೇ ಆಲ್ರೆಡಿ ಕಾರ್ಯಕ್ರಮ ಕೊಟ್ಟಿದ್ವಿ.
ಹಾಂ ಸರ್, ಹಾಂ ಸರ್, ಹಾಂ
ಮದುವೆ ಫಂಕ್ಷನ್ ಎಲ್ಲ ಇಟ್ಟಾಗ ಕೊರೋನಾ ಬಂತು, ಎಲ್ಲೂ ಹೋಗಬಾರ್ದು ಅಂತ ಹೇಳಿ ಕೆಲವೊಂದಿಷ್ಟು ಎಲ್ಲ ಇದು ಮಾಡಿದ್ರು. ಯಾರು ಎಲ್ಲೂ ಹೋಗಂಗಿಲ್ಲ, ಏನೂ ಮಾಡಂಗಿಲ್ಲ, ಗುಂಪು ಯಾರು ಸೇರಂಗಿಲ್ಲ ಅಂತ ಕೆಲವೊಂದು ಇದನ್ನು ತಂದರು.
ಹಾಂ ಓ ಹೌದು, ಹಾಂ ಸರ್, ಹೌದು ಹೌದು, ಹಾಂ ಸರ್, ಹಾಂ ಸರ್, ಹಾಂ ಹಾಂ
ಆ ಟೈಮಲ್ಲಿ ಮದುವೆ ಇದ್ವು ನಮ್ಮ ಕೆಲವೊಂದಿಷ್ಟು, ಅದನ್ನು ಹೋಗಲೇಬೇಕಾಗಿತ್ತು ನಾವು. ಹಾಗಾಗಿ ಬಣಕಾರ್ ಸರ್ ಹತ್ರ ಮಾತಾಡಿದ್ವಿ, ಈ ಥರ ಕಾರ್ಯಕ್ರಮ ಎಲ್ಲ ಇದೆ, ನಾವು ಹೋಗಲೇಬೇಕು, ಸಮಸ್ಯೆ ಹೇಗೆ ಇದು ಮಾಡೋದು ಅಂತ ಹೇಳಿದ್ರೆ ಪ್ರಿಕಾಕ್ಷನ್ ಏನು ಬೇಡ, ಇಂಥದಿಷ್ಟು ತೊಗೊಳ್ರಿ ಅಂತೇಳಿ ಕೆಲವೊಂದಿಷ್ಟು ಮೊದಲನೇ ನಮಗೆ ಕೆಲವೊಂದಿಷ್ಟನ್ನು ಕೊಟ್ಟರು.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಹಾಂ ಸರ್, ಹಾಂ, ಒಂದು ಮೂರು ಮೂರುವರೆ ಸಾವಿರ ರೂಪಾಯಿದು ಮೆಡಿಸಿನ್ ನಿಮಗೆ ಚೀಲ ತುಂಬ ಹಾಕಿಕೊಟ್ಟಿದ್ದೆ.
ಮೊದಲನೇ ಮೊದಲನೇ ಅದನ್ನು ಕೊಟ್ಬಿಟ್ರು.
ಹೌದು ಹೌದು,
ಇಮ್ಯುನಿಟಿ ಪವರ್ ಜಾಸ್ತಿ ಆಗಲಿ.
ಅದನ್ನು ತಗೊಂಡು ನಾನು ಕಾರ್ಯಕ್ರಮ ಮಾಡಿದ್ದೀನಿ ನಿಮ್ಮ ಸಮನಹಳ್ಳಿ ಅಂತ ಹೇಳಿ.
ಹಾಂ ಸರ್, ಹಾಂ ಸರ್, ಹ್ಞೂ ಸರ್, ಹಾಂ ಸರ್,
ನಿಮಗೆ ಅದನ್ನು ಬೇಕಾದ್ರೆ ನಿಮಗೆ ಪ್ರೂಫು ನಾವು ಪಕ್ಕ ನಿಮ್ಗೆ ಅದಕ್ಕೆ ಏನು ಬೇಕು ನಿಮಗೆ ಆ ಮದುವೆ ಪತ್ರಿಕೆಯಿಂದ ಹಿಡಿದು ನಿಮಗೆ ಬೇಕಾದ್ರೆ ಕೊಡ್ತೀನಿ ನಾನು.
ಓಹೋ, ಹಾಂ ಸರ್,
ಅವ್ರ ಮನೆಯಲ್ಲಿ ಅವ್ರು ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ ಹುಡುಗ, ಅಲ್ಲಿಂದ ಬಂದು ಇಲ್ಲಿ ಮದುವೆ ಆಗಿರ್ತಕ್ಕಂಥ ಸಮನಹಳ್ಳಿಯಲ್ಲಿ ಮದುವೆ ಆಗಿತ್ತು.
ಹಾಂ ರೀ, ಹಾಂ ಸರ್,
ಆ ಮದುವೆ ಬಂದಿರೋ ಬೆಂಗಳೂರು ಅವ್ನ ಫ್ರೆಂಡ್ ಎಲ್ಲ ಅಲ್ಲಿ ಅವರೇ ಬಂದಿದ್ದರು.
ಹಾಂ ಹಾಂ ಹಾಂ,
ಆ ಮದುವೆಯಲ್ಲಿ ಬಂದಿರತಕ್ಕಂಥವ್ರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಕೊರೋನಾ ಪಾಸಿಟಿವ್ ಇದ್ದವರೇ ಇದ್ದರು.
ಹ್ಞೂ, ಓ ಭಯ, ಹಾಂ ಸರ್, ಅಂಥ ಸಂದರ್ಭ.
ಆ ಊರ ಮಧ್ಯದಲ್ಲಿ ಕೂತ್ಕೊಂಡು ನಾನು ಕಾರ್ಯಕ್ರಮ ಮಾಡಿದ್ದೇನೆ, ಮದುವೆ ಫಂಕ್ಷನ್ ಮಾಡೇನೆ.
ಓಹೋ, ಹಾಂ ಸರ್,
ಅನಂತರ ಎಲ್ಲರೂ ಅದರಲ್ಲಿ ಪಾಸಿಟಿವ್ ಬಂದು ಅಲ್ಲಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಎಲ್ಲ ಆಗಿ ರಿಕವರಿ ಎಲ್ಲ ಆಗ್ತಾ ಬಂದಿದ್ರು.
ಹಾಂ ಸರ್, ಹಾಂ ಹಾಂ,
ಬಟ್ ನನಗೆ ಒಂದು ಯಾವುದೂ ಅದರ ಸಿಂಪ್ಟಮ್ ಇಲ್ಲ,
ಅವತ್ತು ಬಂದಿಲ್ಲ, ಮತ್ತು ನಂತರನೂ ಕಾಡಿಲ್ಲ ನಿಮಗೆ ಯಾವುದು?
ಯಾವಾಗೂ ಇಲ್ಲ. ನನಗೆ ಕೊರೋನಾ ಎಫೆಕ್ಟ್ ಅಂತ ನನಗೆ ಯಾವತ್ತೂ ಆಗಲೇ ಇಲ್ಲ. ಇಲ್ಲಿ ಮತ್ತೆ ಈಗ ಒಂದು ಎರಡು ವರ್ಷದ ಹಿಂದೆ ಕೊರೋನಾ ಇಪ್ಪತ್ತು ಇಪ್ಪತ್ತೊಂದರ ಇಪ್ಪತ್ತೊಂದು ಇಪ್ಪತ್ತೊಂದರ ಸಂದರ್ಭದಲ್ಲಿ
ಓಹೋ, ಎಷ್ಟು ವರ್ಷದಿಂದ ಸರ್ ಇದು? ಎಷ್ಟು ವರ್ಷದಾಗ? ಇಪ್ಪತ್ತು ಇಪ್ಪತ್ತೊಂದರಲ್ಲ ಅಥವಾ ಇಪ್ಪತ್ತು ಇಪ್ಪತ್ತೊಂದರ? ಓಹೋ, ಅಂದರೆ ಸರ್ ನೀವು ಆ ಸಂದರ್ಭದಲ್ಲಿ ನಮ್ಮ ಮೆಡಿಸಿನ್ ತೊಗೊಂಡ್ರಿ.
ಹಾ ಮೊದಲನೇ ಅದನ್ನ ನಾನು ಯೂಸ್ ಮಾಡ್ತಾ ಇದ್ದೆ. ಇದನ್ನ ತಗೊಳ್ರಿ, ನಿಮಗೆ ಎಲ್ಲರೂ ಹೋಗಿ ಏನಾರು ಮಾಡ್ರಿ ಅಂತ ಹೇಳಿ ಬಣಕಾರ್ ಸರ್ ಏನಾದ್ರು ನಮ್ದ್ರ ಅಭಯಹಸ್ತ ಅಂತ ಹೇಳ್ತೀವಲ್ಲ ಹಂಗೆ ಇದನ್ನು ಕೊಟ್ಬಿಟ್ರು.
ಓಕೆ, ಹಾಂ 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 ಸರ್, ಹಾಂ ಸರ್,
ಅದನ್ನು ತಗೊಂಡು ನಾನು ಮಾಡ್ತಾ ಹೋದೆ. ನಂಗೆ ಅಲ್ಲೊಂದು ಪ್ಲಸ್, ನಂಗೆ ಈಗ ನಾ ಅಲೋವೆರಾದೊಂದು ರಿಸಲ್ಟ್ ಕಂಡಿದ್ದೆ.
ಹಾಂ ಸರ್,
ಅನಂತರ ಈ ಪ್ರಿಕಾಕ್ಷನ್ ಮೊದಲೇ ನಾನು ಅವರ ಕೆಲವೊಂದು ಮೆಡಿಸಿನ್ ಎಲ್ಲ ತಗೊಂಡಿರೋದ್ರಿಂದ, ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನನಗೆ ಆ ಇಮ್ಯುನಿಟಿ ಜಾಸ್ತಿ ಬೂಸ್ಟ್ ಆಗಿರೋದ್ರಿಂದ ನಂಗೇನು ಬರಲಿಲ್ಲ, ಏನೋ ಗೊತ್ತಿಲ್ಲ, ಅದು ಅದೊಂದು ನಮ್ಮ ಪ್ಲಸ್ ಆಯಿತು.
ಹೆಲ್ತ್ ಪ್ರಾಡಕ್ಟ್, ಹಾಂ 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 ಸರ್, ಓಕೆ ಓಕೆ,
ಅನಂತರ ಅಲ್ಲೊಂದು ಮದುವೆ ಒಂದು ಸಾಲ್ಗಿದೊಂದು ಮದುವೆ ಒಂದು, ಅಲ್ಲಿನೂ ಮದುವೆ ಫಂಕ್ಷನ್ ಹೋಗಿದ್ದೆ, ಎಲ್ಲ ಹೊರಗಡೆಯವರೇ ಇದ್ರು, ಅದು ಹೆಂಗೆ ಬಂದಿದ್ರು ಗೊತ್ತಿಲ್ಲ.
ಹಾಂ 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 ಸರ್,
ಅಲ್ಲೂ ಕೂಡ ಹೋಗಿ ಫಂಕ್ಷನ್ ಅಟೆಂಡ್ ಮಾಡಿದ್ದೀನಿ ನಾನು.
ಹಾಂ
ಯಾವ ಮದುವೆ ಯಾವ್ದು ಹಿಡಿದಿರ್ತಕ್ಕಂಥ ಒಂದೂ ಕಾರ್ಯಕ್ರಮ ಬಿಡಲಿಲ್ಲ ನಾನು.
ಓಕೆ,
ಹಂಗಂತ ಆ ಟೈಮಲ್ಲಿ ಸಾಕಷ್ಟು ನಮ್ಮ ಪೌರೋಹಿತ್ಯ ಮಾಡ್ತಕ್ಕಂಥವ್ರು ಸಾಕಷ್ಟು ಜನನು ಅಕಾಲಿಕ ದುರ್ಮರಣ ಆಗಿದ್ದಾರೆ, ಭಾಳಷ್ಟು ಜನ ಅನಿವಾರ್ಯ ಬಿಡಕ್ಕೆ ಬರದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಇದಾಗಿದ್ದಾರೆ.
ಹಾಂ ಹಾಂ ಓಕೆ, ಓಹೋ, ಹಾಂ ಸರ್, ಹಾಂ ಸರ್, ಹಾಂ ಸರ್, ಓಕೆ,
ನಾವೆಲ್ಲ ಹಳ್ಳಿಗಾಡು ಪ್ರದೇಶದಲ್ಲೆಲ್ಲ ಹೋಗಿ ಕಾರ್ಯ ಸಾಕು ಒಂದು ಕಾರ್ಯಕ್ರಮನೂ ನಾನು ಆ ಟೈಮಲ್ಲಿ ಮಿಸ್ ಮಾಡಿಲ್ಲ, ಕಾರ್ಯಕ್ರಮ ಮಾಡಿದ್ದೀನಿ, ಯಾವುದೂ ನಂಗೆ ಸಮಸ್ಯೆ ಆಗಲಿಲ್ಲ.
ಮಿಸ್ ಮಾಡ್ಕೊಂಡಿಲ್ಲ. ಓಕೆ, ಹಾಂ ಹಾಂ
ನನಗೆ ಸ್ವಲ್ಪ ತೋಟದ ಸ್ವಲ್ಪ ನಂಗೆ ರಿಸಲ್ಟ್ ಬರ್ತಾಯಿಲ್ಲ, ಕೆಲವೊಂದು ಸ್ವಲ್ಪ ನನಗೆ ಗೊತ್ತಿದೆ, ಕೆಲವೊಂದು ಅಗ್ರಿಕಲ್ಚರ್ ಒಳಗಡೆ ಹೋಗ್ತೀನಿ.
ಹಾಂ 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 ಸರ್. ಸರ್ ಹೆಲ್ತ್ ವಿಚಾರದಲ್ಲಿ ಮಾತಾಡಿ ಮುಗಿಸ್ಬಿಡೋಣ.
ಇಲ್ಲಿ
ಸರ್, ತಾವು ಈಗೇನು ಹೆಲ್ತ್ ಪ್ರಾಡಕ್ಟ್ ನನಗೆ ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ವರ್ಷದಿಂದ ನೀವು ಅಲೋವೆರಾ ಬಳಸ್ಕೊಂಡ್ರಿ, ಅದ್ರ ನಂತರದಲ್ಲಿ ಇಮ್ಯುನಿಟಿ ಪವರಿಗೆ ಮೊನ್ನೆ ಕೊರೋನಾ ಟೈಮಲ್ಲಿ ಬಳಸ್ಕೊಂಡ್ರಿ. ಟೋಟಲಿ ಒಟ್ಟಾರೆ ಅಭಿಪ್ರಾಯ ಏನು ಅನಿಸುತ್ತೆ?
ಭಾಳ ಚೆನ್ನಾಗಿದೆ ಅದ್ರ ಬಗ್ಗೆ
ತಾವು ಇದಕ್ಕಿಂತ ನಂತರದಲ್ಲೇ ಅಂದರೆ ಇದರ ಹಿಂದ್ಗಡೆ ಇರುವಂಥದ್ದು ಸಾಕಷ್ಟು ಕಂಪ್ನಿಗಳು ಕಡಿಮೆ ರೇಟಿಗೆ ಸಿಗ್ತವೆ ಅದು ಅಂತೇಳಿ ಭಾಳ ಜನ ಬಳಕೆ ಇದ್ದು, ಹೆಸರು ಬೇಡ, ಅಲ್ಲಿ ಏನಾಗುತ್ತೆ ಪಾಪ ಕಡಿಮೆ ರೇಟು ಇನ್ನೂರು ರೂಪಾಯಿ ಲೀಟ್ರ್ ಸಿಗುತ್ತೆ, ನೂರೈವತ್ತು ರೂಪಾಯಿ ಲೀಟ್ರ್ ಸಿಗುತ್ತೆ, ಇನ್ನೂರು ರೂಪಾಯಿ ಲೀಟ್ರ್ ಸಿಗುತ್ತೆ ಅಂತಲೂ ಎಷ್ಟೋ ಕಡೆ ಬಂದಿದ್ದಾವೆ.
ಸಾಕಷ್ಟು ಸರ್. ಕಂ ಬೇಡ ಕಂಪನಿಗಳು ಸಾಕಷ್ಟು ಇದ್ದಾರೆ, ಎಲ್ಲರೂ ಕೂಡ ಬೆಳೆಯಬೇಕಂತ ಇರ್ತಾರೆ. ಬಟ್ ಹೌದು,
ಆ ಥರದಲ್ಲೂ ತಾವು ಬಳಕೆ ಮಾಡಿದ್ರಿ ಅಂತಲೂ ನನಗೆ ಹೇಳಿದ್ರಿ, ನೀವು ಒಂದ್ಸಲ ಹೇಳಿದ್ರಿ ಬೇರೆದು ಕಡಿಮೆ ಸಿಗುತ್ತೆ ಅಂತ ಹೇಳಿ ತೊಗೊಂಡೆ ಸರ್ ಅಂತ ಹೇಳಿದ್ರಿ.
ಹಾಂ ಅದ ಒಂದು ಒಂದೆರಡು ನಾನು ತಗೊಂಡು ಯೂಸ್ ಮಾಡಿದ್ದೆ. ನಾನು ಒಂದು ಅಥವಾ ಎರಡು ಏನೋ ಬಾಟಲ್ ತಗೊಂಡು ಯೂಸ್ ಮಾಡಿದೆ, ಬಿಟ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ, ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಭಾಳ ಚೆನ್ನಾಗಿತ್ತು ಅವ್ರದ್ದು, ಅದ್ರ ಎಫೆಕ್ಟಿವ್ ರಿಸಲ್ಟನ್ನು ನೀವು ಕಾಣಲಿಲ್ಲ ಅಂತ ನನಗೆ ಹೇಳಿದ್ರಿ.
ಹೌದು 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 ಹೌದು. ಈ ಅಲೋ ಈ ಗ್ರೀನ್ ಪ್ಲಾಂಟ್ ಅಲೋವಿರಾದ ಮುಂದೆ ಇನ್ನು ಯಾವ ಅಲೋವಿರಾನೂ ನನಗೆ ರಿಸಲ್ಟ್ ಕೊಟ್ಟಿಲ್ಲ.
ಹಾಂ
ಇದು ಅಲೋವೆರಾ ಇಲ್ಲ ಅಂತ ಹೇಳಿದ್ರೆ, ನನಗೆ ಅದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಹಾಗೆ ಇರ್ತೇನೆ, ಅದನ್ನು ತಗೊಳ್ಳಲ್ಲ ಬೇರೆ ಯಾವುದನ್ನು.
ಹಾಂ ಸರ್. ಹಾಂ, ಅಂದರೆ ಅದ್ರ ಎಫೆಕ್ಟ್ ಆಗಿರೋದಕ್ಕೆ ನಿಮಗೆ ಆಲ್ರೆಡಿ ಹಿಂದೆ ತೊಗೊಂಡು ಅದ್ರ ಸುಮ್ಮನೆ ವೇಸ್ಟ್ ಅನ್ನೋ ವಿಚಾರ ಗೊತ್ತಾದ ಮೇಲೆ ನೀವು ಅದ್ರದ್ದು ಯಾವುದು ಬೇಡ ಅಂತೇಳಿ.
ಹೌದು ಹೌದು ಹೌದು. ಯಾವುದನ್ನು ಬೇರೆ ಯಾವುದಕ್ಕೂ ಹೋಗೋದೇ ಇಲ್ಲ ನಾನು, ಅದು ತಗೊಳ್ಳದೆ.
ಓಕೆ, ಅಂದರೆ ನನಗೆ ನೀವು ಹೆಚ್ಚು ಕಡಿಮೆ ಕಾಲ್ ಮಾಡೋಕತ್ತೆ ಹತ್ತು ಹನ್ನೆರಡು ದಿವಸ ಆಗಿತ್ತು.
ಹೌದು ಹೌದು
ಬೇಕು ಬೇಕಂತ ನಮ್ಮ ಅಗಸ್ತ್ಯ ಸ್ವಾಮಿಗಳ ಹತ್ರ ಹೇಳಿದ್ರಿ, ಅವರು ನನಗೆ ಹೇಳಿದರು.
ಹೌದು
ನಿನ್ನೆ ಮತ್ತೆ ನೀವು ರಿಕವರಿ ರಿಟರ್ನ್
ಹೌದು
ನಮ್ಮ ಹತ್ರನೂ ಒಂದು ವಾರ ಅಂತ ಹೇಳಿದ್ರಿ,
ಕೇಳಿದ ಮೇಲೆ
ಹೌದು ಹೌದು ಹೌದು.
ಒಂದು ವಾರದಿಂದ ಹೇಳಿದ್ರು.
ಅವಾಗಿಂದ ಹಾಗೆ ಇದೆ, ನಾನು ತಗೊಂಡಿಲ್ಲ
ಸರ್ ನೋಡಿರಿ, ತಾವು ಗ್ರೀನ್ ಪ್ಲಾನೆಟಿಗೆ ಎಂಟ್ರಿ ಆಗಿದ್ದು ಈ ಒಂದು ಹೆಲ್ತ್ ಪ್ರಾಡಕ್ಟ್ ಮೂಲಕ.
Health product.
ಅದರಲ್ಲೇ ನಿಮ್ಮ ಆರೋಗ್ಯ ಪ್ಲಸ್ ಜೊತೆಗೆ ಸಮಾಜಕ್ಕೆ ಏನಾದ್ರು ಒಳ್ಳೆಯ ಕೊಡುಗೆ ಕೊಡಬೇಕಾದ್ರೆ ನೀವು ಆರೋಗ್ಯ ಇರಬೇಕು. ಯಾಕಂದ್ರೆ ನೀವು ಇವತ್ತು ಎಲ್ಲ ಕಾರ್ಯಕ್ರಮಗಳಲ್ಲೂ ಹೋಗಲೇಬೇಕಾಗುತ್ತೆ.
ಹೌದು ಹೌದು
ಯಾಕಂದ್ರೆ ರೈತರಿಗೆ ಪ್ರತಿಯೊಬ್ಬರಿಗೂ ನಿಮ್ಮ ಕಮಿಟ್ಮೆಂಟ್ ಆಗಿರ್ತೀರಿ.
ಹೌದು ಹೌದು.
ಆ ಸಂದರ್ಭದಲ್ಲಿ ನಿಮ್ಮ ಸೇವೆ ಬೇಕೇ ಬೇಕಲ್ಲಿ.
ಬೇಕು.
ನೀವು ಸೇವೆ ಮಾಡಬೇಕಾದ್ರೆ ನಿಮ್ಮ ಆರೋಗ್ಯನೂ ಇಂಪಾರ್ಟೆಂಟ್ ಇದೆ.
ಹೌದು, ನಮ್ಮ ಆರೋಗ್ಯನ
ಮತ್ತು ಇಮ್ಯುನಿಟಿ ಪವರ್ ಹೆಚ್ಚಾಗಲಿಲ್ಲ ಅಂದರೆ ನಿಮಗೆ ಡಸ್ಟ್ ಅಲರ್ಜಿ, ಅದು ಏನು ಹೊಗೆಯಿಂದ ಅಲರ್ಜಿ ಬರ್ತಾಯಿತ್ತು ನಿಮಗೆ, ಏನು ಹೋಮಗಳು ಮಾಡಿದಾಗ.
ಬಂದೇ ಬಂದು ಬಂದೇ ಬರ್ತದೆ. ಹೌದು ಹೌದು
ನೀವು ಒಂದು ಟೈಮಲ್ಲಿ ನನಗೆ ಹೇಳಿದ್ರಿ, ನೆನಪಿದೇನೋ ಇಲ್ಲ ಗೊತ್ತಿಲ್ಲ ಸರ್, ನಾನು ಹೋಮ ಅಂದರೆ ಜಿ ಈ ವೈದಿಕ ವೈದೈ ವೈದಿಕ ಕಾರ್ಯಕ್ರಮನೇ ಟೋಟಲ್ ಬಿಡಬೇಕು ಅನ್ನೋ ಲೆಕ್ಕದಾಗದನಿ, ಆ ಮಟ್ಟಕ್ಕೆ ಹೆಲ್ತ್ ಸಮಸ್ಯೆ ಆಗ್ತೈತಿ ಅಂತ ಅಂದಿದ್ರಿ ನೀವು.
ಹೌದು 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 ಹೌದು. ಯಾಕಂದ್ರೆ ಆರೋಗ್ಯಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಹೇಳಿದಾಗ ಅದನ್ನು ನಾವು ಅವಾಯ್ಡ್ ಮಾಡೋದು ಇದೈತೆ. ನಮ್ದು ಆರೋಗ್ಯ ನೋಡ್ಕೋಬೇಕು, ನಂತರ ನೆಕ್ಸ್ಟು ನಾವು ಬಿಸ್ನೆಸ್ ಹೋಗ್ಬೋದು.
ಎಸ್, ಆ ಹಂತದಲ್ಲೇ ತಾವಿಗೆ ಒಂದೇ ಒಂದು ಗೈಡ್ ಮಾಡಿದ್ದೆ ನಾನು, ಸರ್ ನೀವು ಎಷ್ಟಾದ್ರು ಕೆಲಸ ಮಾಡಿರಿ ಇದನ್ನು ಯೂಸ್ ಮಾಡ್ಕೊತ ಬರ್ರಿ ಅಂದಿದ್ದೆ.
ಹೌದು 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 ಹೌದು
ಆದರೂ ಸಹಿತ ತಾವು ಮಧ್ಯದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಹಿಂಗೆ ಬಿಸ್ನೆಸ್ ಮಾಡಿ ಮಾಡಿ ತೊಗೊಂಡ್ರು ಸಹಿತ ಈಗ ಎಫೆಕ್ಟ್ ಆಗ್ತಾ ಇಲ್ಲ ನಿಮಗೆ, ತೊಂದರೆನೇ ಇಲ್ಲ.
ಹೌದು ಹೌದು ಹೌದು. ಆಗ್ತಿಲ್ಲ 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 ನಂಗೆ ಯಾವುದು.
ಮಧ್ಯೆ ಏನು ಕಂಟಿನ್ಯೂ ನೀವು ತೊಗೊತಾ ಇಲ್ಲ, ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಹಿಂಗೆ ತೊಗೊಂಡು ಹೋದ್ರೂ ಬ್ಯಾಲೆನ್ಸ್ ಮೇಂಟೈನ್ ಆಗ್ತದೆ, ಏನೂ ತೊಂದರೆ ಅನಿಸಿಲ್ಲ ನಿಮಗೆ.
ಹೌದು, ಬ್ಯಾಲೆನ್ಸ್ ಆಗ್ತಾ ಇತ್ತು, ಏನು ಸಮಸ್ಯೆ ಆಗ್ತಾ ಇಲ್ಲ.
ಸರ್ ಇವತ್ತು ತಮ್ಮ ತೋಟ ಇವತ್ತೇನು ಜಮೀನು ಖರೀದಿ ಮಾಡ್ಕೊಂಡು ಈ ತೋಟಕ್ಕೆ ಬಂದಿದ್ದೇವೆ, ಹೆಚ್ಚು ಕಡಿಮೆ ನಿಮ್ದು ಒಂದು ಎಕರೆ ಹದಿನಾಲ್ಕು ಗುಂಟೆ ಅಂದರೆ ಸರ್ ಸಸಿ ಸಸ್ಯ ಸಂಖ್ಯೆ ಎಷ್ಟಿದೆ ಇದು?
ಇದು ಆರುನೂರ ಎಂಬತ್ತು ಗಿಡ ಇದೆ, ಆರುನೂರ ಎಂಬತ್ತು ಗಿಡ ಇದೆ.
ಆರುನೂರ ಎಂಬತ್ತು ಗಿಡ ಇದೆ ಸರ್. ಟೋಟಲ್ ಎಷ್ಟನೇ ವರ್ಷದ ಬೆಳೆ ಇದು ಈಗ ಸದ್ಯ ಕಾಣ್ತಿರೋದು?
ಇದು ಎರಡು ಸಾವಿರದ ಹದಿನೈದರಲ್ಲಿ ಮಾಡಿರ್ತಕ್ಕಂಥ ನಾನು ಒಂಬತ್ತು ಒಂಬತ್ತು ಹತ್ತು ವರ್ಷ ಆಯಿತು, ಒಂಬತ್ತು ವರ್ಷ.
ಒಂಬತ್ತು ಒಂಬತ್ತು ವರ್ಷ ಹತ್ತು ವರ್ಷ ಆಗಿದೆ ಸರ್.
ಹಾಂ ಹಾಂ ಹಾಂ.
ಒಂಬತ್ತರಿಂದ ಹತ್ತು ವರ್ಷ ಅಂತ ಇಟ್ಕೊಳ್ಳೋಣ ಸರ್. ಈಗ ಅಂದಾಜು ತಾವು ಇಲ್ಲಿವರೆಗೂ ಏನು ಬಳಕೆ ಮಾಡಿದ್ರಿ ಇದಕ್ಕೆಲ್ಲ?
ಕಾಮನ್ ಆಗಿ ಇ ಡಿ ಎ ಪಿನ, ಯೂರಿಯಾನ, ಪೊಟ್ಯಾಶು, ಕೆಲವೊಂದು ಕೆಮಿಕಲ್ಗಳು ಯೂಸ್.
ಹಾಂ, ಓಕೆ, ಅಂದರೆ ಲೋಕಲ್ ಕೆಮಿಕಲ್ಗಳನ್ನೇ ಬಳಸ್ತಾ ಬಂದಿರಿ. ಅದರ ಜೊತೆಗೆ ಇದರಲ್ಲಿ ಮಧ್ಯೆ ಏನೇನು ಹಾಕಿದ್ರಿ?
ಬಾಳೆ ಇತ್ತು ನಂದು.
ಬಾಳೆ, ಬಾಳೆಗೂ ರಾಸಾಯನಿಕನ ಬಳಸಿದ್ರಿ.
ಹಾಂ, ಬಾಳೆನ. ಹಾಂ, ಅದು ರಾಸಾಯನಿಕ ರಾಸಾಯನಿಕ ರಾಸಾಯನಿಕ.
ಅದು ಟೋಟಲ್ ಇಲ್ಲಿವರೆಗೂ ರಾಸಾಯನಿಕನ ಬಳಕೆ ಮಾಡಿರಿ ಸರ್. ಈಗ ಈಗ ಸದ್ಯ ರೀಸೆಂಟ್ ಅಂದರೆ ಈ ವರ್ಷದ ಬೆಳೆ ಅಥವಾ ಹಿಂದಿನ ವರ್ಷದ ಬೆಳೆ ಅಥವಾ ಈ ಒಂದು ಮೂರು ವರ್ಷದ ಬೇಡ ಬ್ಯಾಕ್ ತಗೊಳ್ಳೋಣ. ಯಾಕಂದರೆ ಇದು ಒಂದು ಹತ್ತು ವರ್ಷದ ಬೆಳೆ ಅಂದರೆ ಹೆಚ್ಚು ಕಮ್ಮಿ ನಿಮಗೆ ಐದು ವರ್ಷ ಕಾಯಿ ಬಿಟ್ಟೈತಿ ಅಂದ್ರೂ ಈಗೆಲ್ಲ ಮೂರು ನಾಲ್ಕು ವರ್ಷದ ಬೆಳೆ ಸ್ಟಾಪ್ ಬರಲೇಬೇಕು.
ಹಾಂ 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 ಹಾಂ. ಹ್ಞೂ ಹ್ಞೂ. ಸ್ಟಾಪ್. ಹೌದು ಹೌದು ಹೌದು.
ಈಗ ಅಂದಾಜು ತಾವು ಇದರಲ್ಲೇ ಅಂದರೆ ಆರುನೂರ ಎಂಬತ್ತು ಗಿಡದ ಮಧ್ಯದಲ್ಲೇ ಟೋಟಲ್ ಇಳುವರಿ ಎಷ್ಟು ಬಂದಿದೆ ಹಸಿ ಅಡಿಕೆ?
ಒಂದು ನಲವತ್ತೈವತ್ತು.
ಹಿಂದಿನ ವರ್ಷದ್ದು ಹಿಂದಿನ ವರ್ಷದ್ದು ಹಿಂದಿನ ವರ್ಷ ಮೂರು ವರ್ಷದ ಬೆಳೆ ಬ್ಯಾಕ್ ಕೊಡ್ರಿ, ಅಂದಾಜು ಎಷ್ಟಾಗುತ್ತೆ ಅಂತ ಗೊತ್ತಾಗುತ್ತೆ.
ಹೌದಾ?
ಒಂದು ಅಂದಾಜು ಮಾಡೋಕೆ ನಮಗೆ ಅನುಕೂಲ ಆಗುತ್ತೆ.
ಒಂದು ಒಂದು ಅರವತ್ತು ಐವತ್ತು ಒಂದು ನಲವತ್ತು ಹೀಗೆ ಕಡಿಮೆ ಆಗ್ತಾ ಇದೆ ಸ್ವಲ್ಪ ಅದು.
ಹಾಂ, ಓಕೆ. ಹಾಂ, ಅಂದರೆ ಮೊದಲು ಅರವತ್ತು ಬಂದಿತ್ತು, ಅಂದರೆ ಗಿಡದ ಏಜ್ ಕಡಿಮೆ ಇದ್ದಾಗ ಕಡಿಮೆ ಹೆಚ್ಚಿಗೆ ಇತ್ತು ನೋಡಿರಿ.
ಹಾಂ ಹಾಂ ಹಾಂ, ಜಾಸ್ತಿ ಬಂತು ಅವಾಗ.
ಏನು ಉಲ್ಟಾ ಆಗುತ್ತೆ ಅಂದರೆ ಏಜ್ ಜಾಸ್ತಿ ಆದಂಗೆ ಗಿಡ ಪ್ರೌಢಾವಸ್ಥೆ ಬಂತು, ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ಬೇಕದು.
ಜಾಸ್ತಿ ಆಗುತ್ತೆ. ಹೌದು ಹೌದು ಹೌದು.
ಮಾಡ್ಬೇಕು.
ನಿಮ್ದು ಏನಾಗ್ತಾಯಿದೆ, ಅರವತ್ತಿದ್ದದ್ದು ಐವತ್ತಕ್ಕೆ ಬಂತು, ಐವತ್ತಿದ್ದು ನಲ್ವತ್ತು
ನಲ್ವತ್ತು
ನಲ್ವತ್ತು ಕಡಿಮೆ ಆಗ್ತದೆ.
ಬರ್ತಾಯಿದೆ. ಅಂದಾಗ ನಿಮ್ಮ ಮುಂದಿಂದ ಎಷ್ಟಾಗಬೇಕು? ಮುಂದಿಂದು ಹೌದಾ?
ಮೂವತ್ತಕ್ಕೆ ಬರಬೇಕು. ಹ್ಞೂ,
ನಾವು ಮೂವತ್ತಕ್ಕೆ ಹೋಗೋಣ ಅರವತ್ತಕ್ಕೆ ಹೋಗೋಣ?
ಅರವತ್ತಿಗೆ
ಅರವತ್ತಕ್ಕೆ ಹೋಗೋದು.
ಸರಿನಾ? ಇಲ್ಲ, ನಾನು ಅದೇ ವಿಡಿಯೋಕ್ಕೆ ಇದು ರೆಕಾರ್ಡ್ ಮಾಡ್ತಾ ಇರೋದು ಸರ್. ಇಲ್ಲಿ ಸ್ಪ್ರೇ ಬೇಕು, ಪ್ಲಸ್ ಸಾಯಿಲ್ ಅಪ್ಲಿಕೇಶನ್ ಬೇಕು. ಈ ಕ್ಷಣದಲ್ಲೇ ತಾವು ಇಷ್ಟು ವರ್ಷ ನಮ್ಮ ಮೇಲೆ ವಿಶ್ವಾಸ ಇಟ್ಟಿರಿ, GREEN PLANET ಬಗ್ಗೆ ವಿಶ್ವಾಸ ಇಟ್ಟಿರಿ, ಇಷ್ಟೆಲ್ಲ ವಿಷಯಗಳು ಖುಷಿಯಿಂದ ಹೇಳ್ಕೊಂಡಿರಿ. ಎಷ್ಟು ಜನರಿಗೆ ಪೂಜೆ ಪುರಸ್ಕಾರಗಳು ಮಾಡಿಕೊಟ್ಟು ಎಷ್ಟು ಮಂದಿಗಳಿಗೆ ಒಳ್ಳೆಯದನ್ನು ಮಾಡಿದ್ರೋ ಗೊತ್ತಿಲ್ಲ.
ಅಷ್ಟು ಜನ ಇರೋದಕ್ಕೆ ನೀವು ಇವತ್ತು ಈ ದೊಡ್ಡ ಮಟ್ಟದಲ್ಲಿ ಇಂಥ ಒಂದು ಹಳ್ಳಿಯಲ್ಲೂ ಸಹಿತ ನಿಮ್ಮ ಹೆಸರು ಹೇಳ್ತಾರೆ. ಶಿವಕುಮಾರ್ ಸ್ವಾಮಿಗಳು ಅಂದರೆ ಅದು ಒಂದು ಸೇವೆಯಪ್ಪ ಅವ್ರದ್ದು, ಅಷ್ಟು ಚೆನ್ನಾಗಿ ನಮಗೆ ಗೈಡ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂಥ ಒಂದು ಸೇವೆ ಮಾಡಿದಂಥವ್ರಿಗೆ ನಾನು ಇವತ್ತು ನಿಮ್ಮ ತೋಟಕ್ಕೆ ಬಂದು ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಅದು ನಾನು ಅಂದ್ಕೊಂಡೆ ನನಗೆ ಬಂದಿದ್ದೀನಿ.
ನಮ್ಮ ಯೋಗ ಅದು.
ಆದರೆ ಇವತ್ತು ತಮಗೆ ಕಮಿಟ್ಮೆಂಟ್ ಮಾಡ್ತಿದ್ದು ಇಷ್ಟೇ ಸರ್, ಈ ಕ್ಷಣದಿಂದನೂ ನೀವು ಕಳೆನಾಶಕ ಬಂದ್ ಮಾಡಬೇಕು.
ಹಾಂ
ಕಳೆ ಎಷ್ಟು ಬೇಕಾದ್ರೂ ಬೆಳೀಲಿ, ಯಾವ ಕಸಂದ್ರೂ ಬೆಳೀಲಿ, ಅದು ಜಾತಿ, ಅದು ಹುಲ್ಲು, ಇದು ಭಾಳ ಸಮಸ್ಯೆ, ಇದು ಲೋಕಲಲ್ಲಿ ಮಾತಾಡ್ತಿರೋದು. ಪರಿಸರ ದೃಷ್ಟಿಯಲ್ಲೇ ಅಥವಾ ನೇಚರ್ ದೃಷ್ಟಿಯಲ್ಲೇ ಅದು ಎಲ್ಲದೂ ಒಂದೇ.
ಹಾಂ
ಕಳೆ ಮತ್ತು ಬೆಳೆ ಎರಡೂ ಒಂದೇ. ಸೇಮ್ ಕಳೆಯಿಂದನೇ ಬೆಳೆ ಬರೋದು. ಕಳೆ ದೀರ್ಘಾವಧಿ ಅಲ್ಪಾವಧಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಯಾರು ಏನಿದ್ರು ತಲೆ ಹಾಕಬಾರ್ದು. ಇದು ಒಂದು ಕಮಿಟ್ಮೆಂಟ್ ಆಗಿದೆ. ಯಾಕಂದ್ರೆ ಇಲ್ಲಿ ಕಳೆನಾಶಕ ಹೊಡೆದಿರೋದು ಕಾಣ್ತಾಯಿದೆ. ನನ್ನ ವಿಡಿಯೋ ನೋಡೋಂಥ ಅನೇಕ ರೈತರು ಇದ್ರ ಬಗ್ಗೆ ಖೇದ ಒಳಪಡಿಸ್ತಾರೆ, ಯಾಕಂದ್ರೆ ಭಾಳ ಜನ ಬಿಟ್ಟಿದ್ದಾರೆ ಈಗ ಆಲ್ರೆಡಿ. ಹಾಗಾಗಿ ಅವ್ರಿಗೆ ಜ್ಞಾನ ಕೊಡೋಣ ಅಷ್ಟೇ, ಗೊತ್ತಿಲ್ಲಲ್ಲ ಇನ್ನೊಬ್ರಿಗೆ ಹೇಳ್ಬೇಕಾಗುತ್ತೆ. ಬಣಕಾರ್ ಸರ್ ವಿಡಿಯೋ ಮಾಡಿದ್ದಾರೆ, ಈ ಒಂದು ವಿಚಾರ ಹೇಳಿಲ್ಲಲ್ಲ ಅನಿಸುತ್ತೆ.
ಕೈಲಾಸ ಹೊಡೆದಾರ ಅಂತ
ಆ ಉದ್ದೇಶಕ್ಕೆ ತಮಗೆ ಗಮನಕ್ಕೆ ತಂದಿದ್ದೀರಿ, ಇನ್ನು ಮುಂದೆ ಮಾಡಬಾರ್ದು ದಯವಿಟ್ಟು. ಎರಡನೇದು, ಈ ಕ್ಷಣದಿಂದ ಮಣ್ಣು ಪರೀಕ್ಷೆ ಆಧರಿಸಿ ನಾನು ಏನು ಬೇಕೋ ರೆಕಮೆಂಡೇಷನ್ ಮಾಡ್ತಾ ಹೋಗ್ತಾನೆ. ಮುಂದಿನ ಹಂತದಲ್ಲಿ ಇದು ನನ್ನ ತೋಟ.
ಹಾಂ
ಇವತ್ತು ತಮಗೆ ಅದು ಏನು ಬೇಕಾದ್ರೂ ಇರಲಿ ಸಮಸ್ಯೆ, ಸರಿ ಮಾಡೋಣ. ಆದರೆ ಕೆಲವೊಂದಕ್ಕೆ ಭದ್ರಾಗಿ ನೀವು ಇರಬೇಕಾಗತ್ತೆ.
ಹಾಂ
ಯಾವ ಕಾರಣಕ್ಕೂ ಚೇಂಜ್ ಆಗಂಗಿಲ್ಲ ಮನಸ್ಥಿತಿಗಳು. ತಾವಿಗೆ ನಮಗೆ ವಿಶ್ವಾಸ ಇದೆ, ಅದ್ರ ಬಗ್ಗೆ ನನಗೇನು ಮಾತಾಡ್ತಿಲ್ಲ ನಾನು.
ವಿಶ್ವಾಸ ಅದ.
ಆದರೆ ನನ್ನ ಮೇಲೆ ವಿಶ್ವಾಸ ಇಟ್ಟ ಮೇಲೆ, ನನ್ನ ತೋಟ ಅಂತ ನಾನು ಹೇಳಿದ ಮೇಲೆ ಅದಕ್ಕಿಂತ ಹೆಚ್ಚಿಗೆ ನನಗೆ ಬಂದಾಗ ನನಗೆ ಖುಷಿ.
ಹೌದು
ಹಾಗಂತೇಳಿ ಸ್ವಾಮಿಗಳ ಹತ್ರ ನಾನು ಒಂದು ಹತ್ತು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ನನಗೆ ದಕ್ಷಿಣೆ ಬೇಡ, ಯಾಕಂದ್ರೆ ಸ್ವಾಮಿಯರಿಗೇನು ದಕ್ಷಿಣೆ ಕೊಡ್ಬೇಕು ನಾವು. ಹಾಗಾಗಿ ಇಷ್ಟೇ ಕಮಿಟ್ಮೆಂಟು. ಇವತ್ತು ನಲ್ವತ್ತು ಬಂದಿದೆ ಈ ವರ್ಷ. ಮುಂದಿನ ವರ್ಷ ಟಾರ್ಗೆಟ್ ನಾನು ಹೇಳೋದು ನಾನು ನಿಮಗೆ ನಾರ್ಮಲಾಗಿ ನಲ್ವತ್ತು ಐವತ್ತು ಅರವತ್ತು ಹಿಂಗಿತ್ತು ಸರ್ ಇದು ಅಂದರೆ, ಆದರೆ ಇವತ್ತು ಮುಂದಿನ ವರ್ಷಕ್ಕೆ ನಾನು ನೂರು ಕ್ವಿಂಟಲ್ ಪ್ರಾಮಿಸ್ ಮಾಡ್ತೇನೆ. ಇಲ್ಲಿ ಕನಿಷ್ಠ ಮೂರು ನೂರು ಕ್ವಿಂಟಲ್ ಬಂದೇ ಬರುತ್ತೆ ಈ ತೋಟದಲ್ಲೇ.
ಹೌದು
ಪ್ಲಸ್ ಮುಂದಿನ ವರ್ಷ ಏನಾಗುತ್ತೆ ಸರ್, ಅದ್ರ ಮುಂದಿನ ವರ್ಷ ಏನಾಗುತ್ತೆ, ಕನಿಷ್ಠ ತರ್ಟಿ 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 ಪ್ಲಸ್ ಮಾಡ್ತಾ ಹೋದರೂ ನನಗೆ ಕನಿಷ್ಠ ಮೂರು ವರ್ಷ ಡಬಲ್ ಮಾಡಬೇಕು ಅಂತ ಇದೆ. ಆದರೆ ನಿಮ್ಮ ತೋಟದಲ್ಲೇ ಎರಡು ವರ್ಷದಲ್ಲಿ ಆಗುತ್ತೆ.
ಎರಡು
ಹ್ಞೂ
ನಾನು ಇನ್ನೂ ಮಣ್ಣು ಪರೀಕ್ಷೆ ತೊಗೊಂಡಿಲ್ಲ, ಏನೂ ನೋಡಿಲ್ಲ, ನಾನು ಬರೀ ಗಿಡ ನೋಡಿದ್ದೀನಿ. ನೀವೇನು ಮಾಡಿದ್ರೆ ಇದ್ದೀನಿ. ಈ ಕ್ಷಣದಲ್ಲೇ ರಾಸಾಯನಿಕ ಸಂಪೂರ್ಣ ಬಿಡಬೇಕು. ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಅವಶ್ಯಕತೆ ಇದ್ದರೆ ರೆಕಮೆಂಡ್ ಮಾಡ್ಬೋದು, ಇದ್ದರೆ ಅದು ಅವಶ್ಯ ಐತಿ ಅಂತ ನಾನು ಹೇಳಲ್ಲ.
ಹ್ಞೂ ಹಾಂ
ಯಾಕಂದರೆ ಇಲ್ಲಿ ಮಣ್ಣಲ್ಲೇ ಅದು ಐತೋ ಇಲ್ಲ ನೋಡ್ಕೊತೀನಿ, ನೋಡ್ಕೊಂಡ್ಮೇಲೆ ನಾನು ಡೆಸಿಷನ್ ತೊಗೋತೀನಿ. ಈ ಎರಡಕ್ಕೂ ವಿಷಯಕ್ಕೆ ಕಮಿಟ್ಮೆಂಟ್ ಇದ್ದರೆ ಇದು ಅಗ್ರಿಮೆಂಟ್ ಅಂದ್ಕೊಂಬಿಡ್ರಿ. ಯಾಕಂದ್ರೆ ನಮ್ಮನ್ನೀಗ ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷ ನಿಮ್ಗೆ ಸಂಬಂಧ ಇದೆ ನಮ್ಮದು.
ಹೌದು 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 ಹೌದು
ಅದ್ರ ಜೊತೆಗೆ ನೀವು ಅಗ್ರಿಕಲ್ಚರಿಗೆ ನಮ್ಮನ್ನು ಮತ್ತೆ ಕರೆದಿದ್ದಿಲ್ಲ, ಹೆಲ್ತಲ್ಲಿ ತೊಗೊತಿದ್ರಿ ಮಾಡ್ತಿದ್ರಿ. ನಮ್ಮ ಸ್ವಾಮಿಯರಂತೂ ಆಲ್ರೆಡಿ ಇದ್ದರು, ಅವರು ಹೇಳಿದ್ರು ನೀವು ಇಲ್ಲ ಮಾಡಂತಡಿ ಮಾಡಂತಡಿ ಅಂತಕ್ಕಂತ ಹೋಗ್ತಿದ್ರಿ.
ಭಾಳ ವರ್ಷದಿಂದನೇ ಹೇಳ್ತಾ ಇದ್ವಿ, ಅವರು ಮಾಡಿ ಹೇಳಿದ್ರು.
ಯಾವುದು ಕಾಸ್ಟ್ ಇರುತ್ತೋ ಅದು ಕ್ವಾಲಿಟಿ ಇರುತ್ತೆ.
ಕ್ವಾಲಿಟಿ.
ಒಬ್ಬ ಸ್ವಾಮಿಯರು ಐದುನೂರು ರೂಪಾಯಿಗೂ ಬರ್ತಾರೆ, ಒಬ್ಬ ಸ್ವಾಮಿಯರು ಐದು ಸಾವಿರಕ್ಕೂ ಬರ್ತಾರೆ, ಒಬ್ಬ ಸ್ವಾಮಿಯರು ಐವತ್ತು ಸಾವಿರಕ್ಕೂ ಬರ್ತಾರೆ.
ಹೌದೌದು
ಆದರೆ ಆ ಕ್ವಾಲಿಟಿ ತಕ್ಕಂಗೆ ರೇಟ್ ಇರುತ್ತೆ.
ಇರುತ್ತೆ ಇರುತ್ತೆ.
ಯಾವುದೇ ಒಂದು ವಸ್ತುಗೆ ಮೌಲ್ಯ ಅಂತ ಫಿಕ್ಸ್ ಮಾಡ್ಬೇಕಾದ್ರೆ ನಾವು ಅದು ಕ್ವಾಲಿಟಿ.
ಹೌದು ಹೌದು
ಈಗ ಉದಾಹರಣೆ ತಾವೇ ಅಲೋವೆರಾ ಜ್ಯೂಸಿನ ಬಗ್ಗೆ ಹೇಳ್ತಾ ಹೋದ್ರಿ, ಅನೇಕ ವಿಚಾರಗಳು ಹಂಚ್ಕೊಂಡ್ರಿ. ಸರ್ ನನಗೆ ರೇಟ್ ಇಂಪಾರ್ಟೆಂಟ್ ಅಲ್ಲ, ರಿಸಲ್ಟ್ ಇಂಪಾರ್ಟೆಂಟ್ ಅಲ್ಲ. ಅವತ್ತು ಕೊರೋನಾ ಟೈಮಲ್ಲೇ ಜೀವಕ್ಕೆ ಬೆಲೆ ಕಟ್ಟಲಾರ್ದಂತ ಎಷ್ಟೋ ಜನ ಹೋಗ್ಬಿಟ್ರು.
ಹೌದು
ಬೇಕಾದಷ್ಟು ದುಡಿತಿದ್ರು ಪಾಪ.
ಹೌದೌದು.
ಆ ಕಡೆ ಕಡಿಮೆ ಅವಶ್ಯ ಇನ್ನೂ ಅವಕಾಶ ಬೇಕಾದಷ್ಟು ಬದುಕಾಕ ಅವ್ರಿಗೆ.
ಇತ್ತು, ಸಿಕ್ಕಿಲ್ಲ.
ಆದ್ರೆ ಅಂಥ ಅವಕಾಶದಲ್ಲಿ ಅವ್ರಿಗೆ ಯಾವುದು ಸಿಕ್ಕಿಲ್ಲ. ಆದ್ರೆ ತಾವು ಆ ಹಂತದಲ್ಲೂ ಸಹಿತ ಚಾಲೆಂಜಿಂಗ್ ಸಂದರ್ಭದಲ್ಲೂ ಸಹಿತ ಜನರಿಗೂ ಸೇವೆ ಮಾಡಿದ್ರ, ಕೆಲಸ ಮಾಡಿಕೊಟ್ಟಿರ. ಆದ್ರೆ ಅವತ್ತೂ ಸಹಿತ ನೀವು ಆರೋಗ್ಯವಾಗಿ ಇದ್ರಿಂದ ಕಾರಣ ಏನು GREEN PLANET ಪ್ರಾಡಕ್ಟನ್ನು ಬಳಸಿದ್ದೆ ಅಂತ ನೀವು ಹೇಳಿದ್ರಿ. ಹೀಗಿದ್ದಾಗ ನಿಮ್ಮ ಬೆಳೆನೂ ಸಹಿತ ಅದಕ್ಕಿಂತ ಟಾಪ್ ಆಗುತ್ತೆ. ಒಂದೇನು ಬೇಕೋ ಅದು ಹೆಂಗೆ ವಿಶ್ವಾಸ ಇಟ್ಟು ಮಾಡಿದ್ರೋ ಅದೇ ರೀತಿ ಇಲ್ಲಿ ವಿಶ್ವಾಸ ಇರಬೇಕು, ಇಲ್ಲಿ ಕಮಿಟ್ಮೆಂಟ್ ಇರಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ತಾವು ಬದ್ಧರಾಗಿದ್ದರೆ, ಯಾಕಂದ್ರೆ ನಾನು ವೀಡಿಯೋದಲ್ಲೇ ನಾನು ಮಾಡೋದೇ ಚಾಲೆಂಜು. ಸುಮ್ಮನೆ ಮಾತಾಡಿ ಬೇರೆ ಕಂಪ್ನಿಯವ್ರು ಹಂಗೆ ಹೇಳೋದು ಹೋಗೋದು, ಆಮೇಲೆ ಯಾರ್ದೋ ಫೋಟೋ ತೋರಿಸೋದು, ಯಾರ್ದೋ ವೀಡಿಯೋ ಇಡೋದು, ಯಾರ್ದೋ ಗೊನೆ ತೋರಿಸೋದು, ಯಾರ್ದೋ ಮಾಡೋದು, ಆಮೇಲೆ ಅವ್ರ ರೈತರ ನಂಬರ್ ಕೊಡದೇ ಇರೋದು, ಇವೆಲ್ಲ ನಾವೇನಿಲ್ಲ.
ಹೌದು ಹೌದು. ಹ್ಞೂ,
ನಾವು ಆ ಟೈಪಲ್ಲಿ ಮಾಡೋಕೆ ಹೋದ್ರೆ ಹದಿನೆಂಟು ವರ್ಷದಿಂದ ನಾನು ಇದನ್ನು ಮಾಡ್ತಿದ್ದಿಲ್ಲ. ಹಾಗಾಗಿ ತಾವಿಗೂ ಅದ್ರ ಬಗ್ಗೆ ಆಲ್ರೆಡಿ ಗೊತ್ತಿದೆ.
ಗೊತ್ತಿದೆ
ಯಾಕಂದರೆ ಈ ವಿಡಿಯೋ ಮೂಲಕ ಅದು ಹೇಳ್ಬೇಕು ಅನ್ನೋದಕ್ಕಷ್ಟೇ ಹೇಳ್ತಿರೋದು ನಾನು.
ಸರ್. ನಾನು ಈಗ ಇಲ್ಲಿ ಆನೋಟಿ ಹತ್ರ ಕೋಡಹಳ್ಳಿ ಅಂತೇಳಿ ಅಲ್ಲಿ ಇಡೀ ಊರು ಕಾಯ್ತಾ ಇದ್ದಾರೆ ಇವಾಗ ನನಗೆ.
ಹಾಂ ಸರ್, ಹಾಂ ಸರ್, ಓಕೆ, ಹಾಂ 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 ಹಾಂ
ನೀವು ಬಂದಿರಿ ಅಂತೇಳಿ ನನಗೆ ವಿಷಯ ಗೊತ್ತಾದ ತಕ್ಷಣನೇ ನಾನು ಬರ್ತೀನಿ ಅಂತ ಹೇಳಿ ಅವ್ರಿಗೆ ನಿಲ್ಲಿಸಿ ನಾನು ನಿಮ್ಮ ಜೊತೆಗೆ ಇದ್ದೀನಿ, ಅಲೋವೆರಾ ತೊಗೊಬೇಕು ಅದನ್ನು ಅಂತೇಳಿ.
ಹಾಂ ಸರ್. ಓಹೋ, ನೋಡಿರಿ, ಅಂದರೆ ಹಾಂ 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 ಇವತ್ತು ಅಲೋವೆರಾ ಮತ್ತು ನೋನಿ ನೀವು ಎರಡೂ ತೊಗೊಂಡ್ರಿ.
ಮತ್ತು ಎರಡು ತೊಗೊಬೇಕು ನನಗೆ.
ಹಾಂ ಹಾಂ ತೋಟನೂ ಎಸ್, ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಮತ್ತು ಈಗ ನನಗೆ ಇರಲಿ, ನನಗೆ ಇದು ಅಸಮಾಧಾನ ಆಯ್ತು, ತೃಪ್ತಿ ಇಲ್ಲ ನನಗೆ ತೋಟ.
ಈಗ ಒಂದು ಸರ್ ನಾರ್ಮಲಾಗಿ ನಿಮ್ಮದು ಆರುನೂರ ಎಂಬತ್ತು ಗಿಡ ಇದೆ, ಒಂದು ಆರುನೂರು ಗಿಡ ಕಾಯಿ ಬಿಡುತ್ತೆ ಅಂತ ನಾವು ಅಂದ್ಕೊಳ್ಳೋಣ. ನಾರ್ಮಲಾಗಿ ಹಿಡ್ಕೊಂಡ್ರೆ ಕರೆಕ್ಟ್ ಹತ್ತು ಕೆ ಜಿ ಬಂದರೂ ಅರವತ್ತು ಕೆ ಜಿ ಬರ್ಬೇಕು, ಅರವತ್ತು ಕ್ವಿಂಟಲ್ ಬರ್ಬೇಕಾಯ್ತು.
ಹೌದು, ಬರೋ
ಇವತ್ತು ನಲ್ವತ್ತು ಕ್ವಿಂಟಲ್ ಬಂದಿದೆ ಅಂದ್ರೆ ಲಾಸ್ ಆಯಿತು.
ಹೌದು
ಹಾಗಾದ್ರೆ ಯಾಕೆ ಲಾಸು? ಇದು ಮಿನಿಮಮ್ ನಾ ಹೇಳ್ತಿರೋದು, ಮಿನಿಮಮ್ ಬರೀ ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಆದರೆ
ಹೌದು ಡಬಲ್.
ಆ ಏಜ್ ಇದೆ, ಆ ಕಲರು, ಆ ಗಿಡ, ಆ ಸ್ಟ್ರೆಂತ್ ಇದೆ ಗಿಡದಲ್ಲೇ, ಅದು ಇಲ್ತಾ ಇಲ್ಲ.
ಹ್ಞೂ, ಇಲ್ಲ,
ಯಾಕೆ ಬರ್ತಾ ಇಲ್ಲ ಅಂತ ನಾವು ಪ್ರಶ್ನೆ ಮಾಡ್ಕೊಂಡಾಗ ಇಪ್ಪತ್ತೈದು ಕೆ ಜಿ ಹಿಡಿದ್ರು ಆರು ಎರಡು ಹನ್ನೆರಡು, ನೂರ ಇಪ್ಪತ್ತು ಕ್ವಿಂಟಲ್.
ನೂರು.
ನಾನು ಏನು ಮಾತಾಡಕತ್ತೀನಿ, ನೂರು ಕ್ವಿಂಟಲ್ ಹೇಳಕತ್ತೀನಿ.
ಹೌದು
ಮಾಡ್ಬೇಕು, ಮ್ಯಾಜಿಕ್ ಏನು ಮಾಡೋಂಗಿಲ್ಲ ಇಲ್ಲಿ, ಭಾಳ ಸಿಂಪಲ್ ಇದೆ. ನಿಮ್ಗೆ ಏನು ಕೊಡ್ಬೇಕು ಅದನ್ನು ಕರೆಕ್ಟಾಗಿ ಕೊಟ್ಬಿಟ್ರೆ ಕೆಲಸ ಆಗುತ್ತೆ. ಅದಕ್ಕೆ ಈ ಹಂತದಲ್ಲಿ ನೀವೇನಿದೆ ಡಿಸಿಷನನ್ನು ಪಕ್ಕ ಮಾಡಿಕೊಂಡ್ರಿ. ಈ ಎರಡೂ ವಿಷಯಗಳಿಗೆ ಸಂಬಂಧಪಟ್ಟಂತ ನಾ ಇಷ್ಟೋ ತನಕ ಏನು ಮಾತಾಡಿದ್ದೀನಿ, ತಮ್ಮ ಒಪ್ಪಿಗೆ ಇದ್ದರೆ ಮತ್ತು ಏನಾದ್ರು ಹುಟ್ಟು ಹೇಳಿಸಿ ಮಾಡಿಸಿದ್ದು ಏನಾದ್ರು ಇದ್ದರೆ ತಾವು, ಯಾಕಂದ್ರೆ ಈಗ ಆಲ್ರೆಡಿ ಮಾದರಿ ಒಂದು ಒಂದು ಮಾದರಿಗೆ ವೈದಿಕ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪರಿಣಿತಿ ತೊಗೊಂಡಂಥವ್ರು, ಸಾಕಷ್ಟು ವರ್ಷ ಸೇವೆ ಮಾಡಿದಂಥವ್ರು, ತಾವು ಯಾವುದನ್ನು ನಾನು ಹೇಳ್ಕೊಡೋಂಥ ಸಂದರ್ಭ ಬರೋಲ್ಲ. ಯಾಕಂದ್ರೆ ನೀವು ಆಲ್ರೆಡಿ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಕ್ಕಂಥವ್ರಿಗೆ ನಾನು ಹೇಳ್ಕೊಡೋದಿರಲ್ಲ. ನಾನು ಹಾಗೆ ಒಂದು ರಿಕ್ವೆಸ್ಟ್, ಯಾಕಂದ್ರೆ ನಾವು ಮತ್ತೆ ಬೇರೆಯವ್ರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ಹೇಳಿದಷ್ಟೇ.
ಹೌದು ಹೌದು.
ತಾವು ನಾವೇನಾದ್ರು ಹೇಳ್ಕೊಟ್ಟಿದ್ದು ಏನಾದ್ರು ಇದೆಯಾ ಇದರಲ್ಲೇ, ಅಥವಾ ಉತ್ಪ್ರೇಕ್ಷೆ ಮಾಡಿ ಬಣಕಾರ ಬಗ್ಗೆ ಹೇಳ್ಕೊಡು ಅಥವಾ GREEN PLANET ಬಗ್ಗೆ ಹೇಳು ಅಂತ ಏನಾದ್ರು ತಾವು ಹೇಳ್ಕೊಟ್ಟು ನಾನು ಏನಾದ್ರು ನಿಮಗೆ ಹೇಳಿದ್ದಾದರೆ ಅದನ್ನು ಹಾಂ ತಾವು ಮನಪೂರ್ವಕವಾಗಿ ಹೇಳ್ಕೊಂಡಿದ್ದು.
ಇಲ್ಲ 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 ಇಲ್ಲ, ಯಾವುದು ಯಾವುದು ಇಲ್ಲ ಸರ್. ಹೇಳತಕ್ಕಂಥ ಯಾಕಂದ್ರೆ ಹೇಳಿದ್ ಕೇಳತಕ್ಕಂಥ ಇದ್ರಲ್ಲಿ ನಾವಿಲ್ಲ. ಯಾಕಂದ್ರೆ ನಾವೇನು ಸರ್ ನೀವು ಹೇಳಂಗೆ ಒಬ್ರಿಗಲ್ಲ, ಅದೇ ನಂಗೆ ಇಡೀ ಊರು ಕಾಯ್ತಾ ಇದ್ದಾರೆ ಇವಾಗ.
ಹಾಂ, ಡಿಸಿಷನ್ ಎಸ್ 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 ಹಾಂ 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 ಹಾಂ
ನಾನು ನಾನು ಹೇಳ್ದಂಗೆ ಕೇಳಕ್ಕೆ ಕಾಯ್ತಾ ಇದ್ದಾರೆ. ನಾನು ಯಾರೋ ಒಬ್ರು ಹೇಳ್ದೆ ನಾನು ಕೇಳ್ಕೊಂಡು ಅದನ್ನ ಏನೋ ಒಂದು ಮಾಡೋಕ್ಕೆ.
ನೀವು ಏನೇ ಮಾಡ್ಬೇಕಾದ್ರೆ ಡಿಸಿಷನ್ ತೊಗೋಬೇಕಾದ್ರೆ ಪಕ್ಕ ಮಾಡ್ಕೊಂಡು ಡಿಸಿಷನ್ ತೊಗೊಂತೀರ.
ಹೌದೌದು, ನಮ್ಮದೇ ನಮ್ಮದೇ ಪ್ಲಾನ್.
ಎಸ್, ಇದು ಓಕೆ ಸರ್.
ಹತ್ತು ಜನ ಇದ್ರೆ ಕೇಳೋದಿಲ್ಲ, ನಮ್ಮದೇ ಏನೈತಿ ಅದನ್ನು ನಾವು ಇದು ಮಾಡ್ತೀವಿ.
ತಾವು ಇದಕ್ಕೆ ಬದ್ಧರಾಗಿದ್ದರೆ ತಮ್ಮದೊಂದು ಸಂಪರ್ಕ ಸಂಖ್ಯೆ, ಯಾಕಂದರೆ ಇದು ಈ ವಿಡಿಯೋ ಮುಂದಿನ ವರ್ಷ ಮತ್ತೆ ವಿಡಿಯೋ ಮಾಡ್ತೇನೆ. ಯಾಕಂದರೆ ಭಾಳ ಜನ ಏನು ಮಾಡ್ತಾರೆ, ಯಾವತ್ತೋ ಚಲೋ ಆಯ್ತು ತಗೊಂಡು ಮಾಡೋದು, ಕೆಟ್ಟದಂದ್ರೆ ಅವ್ರು ಇರಲ್ಲ ಅಷ್ಟೊತ್ತಿಗೆ, ಆ ಕಂಪ್ನಿನೂ ಇರೋಲ್ಲ, ಅವರು ಇರಲ್ಲ.
ಹ್ಞೂ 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 ಹೌದು ಹೌದು ಹೌದು
ನಾವು ಹದಿನೆಂಟು ವರ್ಷದಿಂದ ಇರೋರು ಮುಂದೆ ಬರ್ತೇವೆ.
ಹೌದು.
ನಿಮ್ಮ ಊರಿಗೆ ಆಲ್ರೆಡಿ ನಾವು ಬರೋಕತ್ತೆ ಹದಿನೈದು ವರ್ಷ.
ಆಯಿತು.
ಹಾಗಾಗಿ ತಮ್ಮ ಜೊತೆಗೆ ನಾವು ನಿರಂತರವಾಗಿರ್ತೇವೆ. ಅದು ಹೆಚ್ಚಿಗೆ ಆದಾಗ ಮತ್ತೆ ವಿಡಿಯೋ ಮಾಡ್ತೀನಿ, ಮತ್ತು ದಾಖಲೆಗಳು ಮಾಡ್ತಾ ಹೋಗೋಣ. ಅದ್ರ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡೋಣ.
ಕೊಡುಗೆ.
ಸಾವಯವ ಪದ್ಧತಿ, ಜೈವಿಕ ಪದ್ಧತಿ, ರಾಸಾಯನಿಕ ರಹಿತವಾಗಿ ನೂರಕ್ಕೆ ನೂರಷ್ಟು ಮಾಡ್ಬೋದು ಅನ್ನೋದು ನಿಮ್ಮ ತೋಟದಲ್ಲಿ ಪ್ರೂವ್ ಮಾಡೋಣ.
ಹಾಂ.
ಆಲ್ರೆಡಿ ನೀವು ಸಕ್ಸಸ್ ಮಾಡ್ಕೊಂಡಿದ್ರೆ ಒಂದು ಕಡೆ ಏನಲ್ಲಿ ತೋಟದಲ್ಲಿ ಮಾಡ್ಬೇಕಲ್ಲ, ಅದನ್ನು ನಾನು ಈಗ ರೂಟ್ ಹಾಕ್ಕೊಂಡೇ.
ಹ್ಞೂ ಹ್ಞೂ ಹ್ಞೂ. ಹೌದು.
ತಮ್ಮದೊಂದು ಸಂಪರ್ಕ ಸಂಖ್ಯೆ, ತಮ್ಮ ಒಪ್ಪಿಗೆ ಇದ್ದರೆ ಮತ್ತು ನಿಮ್ಮ ಟೈಮ್ ಎಷ್ಟೊತ್ತಿಗೆ ಬೇಕು ಅಂತ ಹೇಳಿದರೆ, ಯಾಕಂದ್ರೆ ನಮ್ಮ ರೈತರು ಯಾರು ಕಾಲ್ ಮಾಡಿದರೆ ಹೌದೋ ಅಲ್ಲೋ?
ಹಾಂ, ಹಾಂ ಹಾಂ ಹ್ಞೂ
ಯಾಕೆ ಅಲೋವೆರಾ ಬಗ್ಗೆ ಭಾಳ ಹೇಳಿದ್ರಿ ಸ್ವಾಮಿಯವರು. ಏ ಇಲ್ಲಪ್ಪ ಗುರುಗಳು ಹೇಳಿದಾರೆ ಅಂದರೆ ಈ ಥರ ವಿಚಾರಗಳು ಇಟ್ಕೊಂಡಿರ್ತಾರೆ ಅಂಥವ್ರು ಏನಾದ್ರು ಇದ್ದರೆ, ಅಥವಾ ನಮ್ಮ ವೈದಿಕ ವಿಚಾರದಲ್ಲಾದರೂ ಯಾರಾದರೂ ಏನಾರು ಕ್ವಶನ್ ಕೇಳ್ತಿದ್ರೆ, ಅಥವಾ ನಿಮ್ಮಿಂದ ಏನಾದ್ರು ಪರಿಹಾರ ಆಗದಿದ್ರೆ ನಮ್ಮ ಜನರಿಗೆ ಅದು ಮುಟ್ಲಿ ಅಂತ ಉದ್ದೇಶಕ್ಕೆ ತಮ್ಮದೊಂದು ಸಂಪರ್ಕ ಸಂಖ್ಯೆ ಒಂದು ಇಷ್ಟು ಹೇಳ್ಬಿಟ್ರಿ.
ಹ್ಞೂ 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 ಹೌದು. Nine double four double nine double one four eight six.
Nine double four double nine double one four eight six Shivakumar ಸ್ವಾಮಿಗಳು.
ಹಾಂ ಹಾಂ ಶಿವಕುಮಾರ್ ಶಾಸ್ತ್ರಿಗಳು.
ಸರ್, ತಮ್ಮ ಸೇವೆ ನಮ್ಮ ಜನರಿಗೂ ಸಿಗಲಿ. ಅನೇಕ ವಿಡಿಯೋಗಳು ನೋಡ್ತಿರ್ತಾರೆ, ಸ ಲಕ್ಷಾಂತರ ಜನ ನೋಡ್ತಿರ್ತಾರೆ.
ಸಂಜೆ ಮಾಡಿ, ಸಾಯಂಕಾಲ ಒಂದು ಏಳು ಗಂಟೆ ನಂತರದಲ್ಲಿ ಮಾಡಿದರೆ ನಾನು ಅವ್ರಿಗೆ ಏನಿದ್ರು ಹೇಳ್ತೀನಿ.
ಹಾಂ, ತಾವು ಹಾಂ ಹಾಂ ಸರ್, ಈ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗಿರ್ಬೋದು, ಹೆಲ್ತ್ ಸಂಬಂಧಪಟ್ಟಂಗಿರ್ಬೋದು, ಜೊತೆಗೆ ತಮ್ಮ ಪರ್ಸ್ನಲ್ ಸಮಸ್ಯೆಗಳೇನಾದ್ರು ಇದ್ದರೆ, ಪೂಜೆ ಪುನಸ್ಕಾರ ಸಂಬಂಧಪಟ್ಟಂಗಿದ್ದರೆ ತಮ್ಮ ಸೇವೆಗೆ ಅನುಕೂಲ ಆಗಲಿ ಅಂತ ಉದ್ದೇಶಕ್ಕೆ ನಾನು ನಂಬರ್ ಕೊಟ್ಟಿದ್ದೇನೆ.
ತೊಂದರೆ
ಜೊತೆಗೆ ಹೆಡ್ಲೈನಲ್ಲೂ ನಾನು ನಿಮ್ಮ ನಂಬರನ್ನ ಮೆನ್ಷನ್ ಮಾಡಿರ್ತೇನೆ ಯೂಟ್ಯೂಬಲ್ಲೇ.
ಹಾಗೆ
ತಾವು ಏನಾದ್ರು ಇದ್ದರೆ ಅವಕಾಶ ನಮ್ಮ ಜನರಿಗೆ ನಿಮ್ಮಿಂದ ಆಗಿದ್ದನ್ನು ಸೇವೆ ಕೊಡಿರಿ ಸರ್.
ಕೇಳಿ, ತೊಂದರೆ ಇಲ್ಲ. ಯಾಕೆಂದರೆ ಬಣಕಾರ್ ಸರ್ ಈ ಇದರಲ್ಲಿ ಬಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ನಮ್ಮದು ಒಂದು ವೃತ್ತಿ ಇದೆ, ಅದರಲ್ಲಿ ಬೇಕಾದ್ರೆ ಅವ್ರು ಬಂದು ಕೇಳ್ಕೊಳ್ಳಿ, ಅವ್ರಿಗೆ ನಮಗಿಂತ ಏನು ಸಾಧ್ಯ ಇದೆ ಅವ್ರಿಗೆ ಮುಟ್ಸೋಣ ವ್ಯವಸ್ಥೆ.
ಮುಟ್ಟ ಇಲ್ಲ ಸರ್, ಏನೇ ಏನೇ ಆದರೂ ಸಮಾಜಕ್ಕೆ ಏನಾದ್ರು ನಾವು ಕೊಡುಗೆ ಕೊಡಲೇಬೇಕಾಗತ್ತೆ.
ಹೌದು
ಯಾಕಂದ್ರೆ ನಾವು ಇವತ್ತು ಸತ್ತು ಹೋಗ್ತೇವೆ ಯಾವಾಗಿದ್ರು, ಆದರೆ ಇರೋದ್ರೊಳಗಡೆ ಏನಾದ್ರು ಸಾಧ್ಯತೆ ಐತಾ ನೋಡೋಣ.
ಹೌದು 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 ಹೌದು
ನಮ್ಮ ಕ ನಮಗೆ ಸಾಧ್ಯ ಆದರೆ ಪ್ರಯತ್ನ ಮಾಡೋಣ, ಇಲ್ಲ ಅಂದರೆ ದೇವರೇ ನನಗೆ ಬ ಬದುಕಕ್ಕೆ ಅವಕಾಶ ಕೊಟ್ಟಿಪ್ಪ, ಧನ್ಯವಾದ ಅರ್ಪಿಸೋಣ, ನಮ್ಮ ಹರ್ತಕ್ಕೆ ನಾವಿರೋಣ. ಅದು ಇನ್ನೊಬ್ರಿಗೆ ನಮ್ಮಿಂದ ತೊಂದರೆ ಆಗಬಾರ್ದು, ಆ ಉದ್ದೇಶಕ್ಕೆ ತಮ್ಮಿಂದ ಇದು ಸಲಹೆ ತೊಗೊಂಡೆ ಸರ್.
ಹೌದು ಹೌದು ತೊಂದರೆ ಆಗೋದು. ಹೌದು.
ಇದ್ರ ಜೊತೆಗೆ ತಮ್ಮನ್ನು ನಮಗೆ GREEN PLANET ಜೊತೆ ಪರಿಚಯ ಮಾಡಿಸಿದಂಥವ್ರು ತಮ್ಮ ಬ್ರದರು ಆಲ್ರೆಡಿ ನಮ್ಮ ಬಸವರಾಜ ಸ್ವಾಮಿಯವರು.
ಬಸ್.
ಸೊ ಸ್ವಾಮಿಯರ, ತಾವು ಸಹಿತ ಅನೇಕ ವರ್ಷಗಳಿಂದ ನಮ್ಮ ಜೊತೆಗಿದ್ದೀರ. ಆದ್ರೆ ಗ್ರೀನ್ ಪ್ಲಾಂಟಲ್ಲೇ ಬೆಳೆದೇ ಇದ್ರೂ ಸಹಿತ ತಮ್ಮ ತೋಟ, ತಮ್ಮ ಆರ್ಥಿಕ ವ್ಯವಸ್ಥೆ ಜೊತೆಗೆ ತಮ್ಮ ಅಗ್ರಿಕಲ್ಚರನ್ನು ಸುಧಾರಣೆ ಮಾಡ್ಕೊತ, ಆರೋಗ್ಯ ವಸ್ತುಗಳನ್ನ ಚೆನ್ನಾಗಿ ಬಳಸ್ಕೊಂತ ಮಾಡ್ತಾಯಿದ್ದೀರಿ.
ಮಾಡಿದ್ದೇವೆ ಸರ್, ಮಾಡ್ತೇವೆ ಸರ್.
ತಾವು ಸಹಿತ ಎಲ್ ಐ ಸಿಯಲ್ಲೇ ಜೊತೆಗೆ ಬೇರೆ ಬೇರೆ ಒಂದು ಒಂದು ಸೇವೆಗಳೆಲ್ಲ ಒದಗಿಸಿ ತಮ್ಮ ತೊಡಗಿಸ್ಕೊಂಡು ಕೆಲಸ ಮಾಡ್ತಾರೆ. ಅನೇಕ ಸಮಸ್ಯೆಗಳು, ಆರ್ಥಿಕ ಆರೋಗ್ಯ ಸಮಸ್ಯೆಗಳು ಇದ್ದವು. ಕಾಲು ಸ್ವಲ್ಪ ಏನೋ ಮಾಡ್ಕೊಂಡ್ರಿ, ಕೈ ಏನೋ ಮಾಡ್ಕೊಂಡಿದ್ರಿ, ಇವೆಲ್ಲ ಸಮಸ್ಯೆಗಳ ಜೊತೆಗೆ ಖುಷಿಯಾಗಿ ತೋಟ ಮಾಡ್ತಾಯಿದ್ರಿ.
ಅದೇ ಸರ್.
ಮತ್ತು ಇವತ್ತು ನಿಮ್ಮ ತೋಟಕ್ಕೆ ಕರೆಸಿ ನಿಮ್ಮ ಬ್ರದರ್ ತೋಟನ ತೋರಿಸಿ ಇವತ್ತೆಲ್ಲ ಅನುಕೂಲ ಮಾಡಿದ್ರಿ. ತಾವು ಇಷ್ಟು ವರ್ಷದ ಜರ್ನಿಯಲ್ಲಿ ನಮ್ಮ ಜೊತೆಗೆ ಭಾಳ ಖುಷಿಯಿಂದ ನಡೆದು ನಡ್ತಾ ಇದ್ದೀರಿ. ತಮ್ಮ ಜನ ಮನೆಯಲ್ಲಿ ಊಟನೂ ಮಾಡಿದ್ದೇವೆ, ಇಷ್ಟು ವರ್ಷದ ಸಂಬಂಧನೂ ನಮ್ಮ ಜೊತೆಗಿದೆ.
ಹೌದು ಸರ್,
ತಮಗೂ ಸಹಿತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಷ್ಟೇ, ಅನೇಕ ಜನ ಈ ಥರ ಕಾಯ್ತಿದಾರೆ ನಮ್ಮನ್ನು.
ಹೌದು ಸರ್,
ಇವತ್ತು ಹೇಗೆ ನಮ್ಮನ್ನು ಒಳ್ಳೇದು ಬೇಕು ಅಂತ ಕಾಯ್ತಾರೋ ಇಂಥ ಅನೇಕ ಜನ ಇದ್ದಾರೆ.
ಹೌದು ಸರ್,
ತಾವು ಈ ಸ್ವಲ್ಪ ಟೈಮ್ ಸಿಕ್ಕಾಗ ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳ್ತಾ ತಮ್ಮದೊಂದು ಸಂಪರ್ಕ ಸಂಖ್ಯೆ
ಖಂಡಿತ ಮಾಡಿಕೊಡ್ತೇನೆ sir. Sir nine double four double nine two eight one three six Basavaraj Swamy, Aretalagadde.
nine double four double nine two eight one three six Basavaraj ಸ್ವಾಮಿಗಳು, Basavaraj ಸ್ವಾಮಿಗಳು ಅರೆತ್ತಲಗಡ್ಡೆ. ಸರ್, ತಮ್ಮದನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೇನೆ ಮತ್ತು ವಿಡಿಯೋ ಹೆಡ್ಡಿಂಗೆಲ್ಲ ಬಂದಿರುತ್ತೆ, ನಂಬರು ಕಂಟಿನ್ಯೂ ಡಿಸ್ಪ್ಲೇ ಆಗ್ತಾ ಇರುತ್ತೆ. ತಾವೇನಾದ್ರು ಅವಕಾಶ ಸಿಕ್ಕರೆ ನಮ್ಮ ರೈತರಿಗೆ ಯಾರ್ಯಾರು ಅವಕಾಶ ಇದ್ದರೆ ಅದು ಮಾಡಿಕೊಡ್ರಿ. ಮತ್ತು ನಿಮ್ಮ ಮಗನೂ ಆಲ್ರೆಡಿ ವೈದಿಕ ಕಾರ್ಯ ಜವಾಬ್ದಾರಿ ತೊಗೊಂಡಿದ್ದಾರೆ, ಆ ಥರ ಇದ್ದರೆ ಅವಕಾಶ ಅವ್ರಿಗೂ ಸಿಗಲಿ ಅಂತ ಹೇಳ್ತಾ ಸರ್, ತಮ್ಮ ಇಬ್ಬರಿಗೂ ಸಹಿತ ನನಗೆ ಇಷ್ಟೊತ್ತಿನಾಗ ಅಂದರೆ ಊಟದ ಟೈಮು ಅದು ಸಹಿತ ಲೇಟಾಗಿತ್ತು, ತಾವು ಒಂದು ಕಾರ್ಯಕ್ರಮದಲ್ಲಿ ಇದ್ರಿ, ಅಲ್ಲಿಂದ ಬಿಟ್ಟು ಇಲ್ಲಿ ಬಂದ್ರಿ.
ಹೌದು ಸರ್, ಹೌದು ಹೌದು ಸರ್, ಹೌದು
ಇವೆಲ್ಲ ಅವಕಾಶ ಕೊಟ್ಟು ಒಂದು GREEN PLANET ಸಂಸ್ಥೆ ಬಗ್ಗೆ ಇಷ್ಟೆಲ್ಲ ವರ್ಷದ ಅನುಭವಗಳನ್ನ ಹೇಳ್ಕೊಂಡಿದ್ರಿ. ಈಗೊಂದು ಚಾಲೆಂಜನ್ನು ನಾನು ಮತ್ತೆ ತೊಗೊಂಡಿದ್ದೆ ನಿಮ್ಮ ಜೊತೆಗೆ, ಅದನ್ನು ಈಡೇರ್ಸೋಕ್ಕೆ ತಮ್ಮ ಆಶೀರ್ವಾದನೂ ಇರಲಿ, ಜೊತೆಗೆ ಈ ನೇಚರು ಮತ್ತು ಈ GREEN PLANET ಸಂಸ್ಥೆ ಆಶೀರ್ವಾದ ನಮ್ಮ ಮೇಲೆ ಎಲ್ಲ ಇರ್ತಾರೆ.
ಹೌದು ಸರ್,
ನಮ್ಮ ಅನೇಕ ರೈತರು ಈ ಥರ ಕಾಯ್ತಕ್ಕಂಥ ಅನೇಕ ರೈತರಿಗೆ ಒಳ್ಳೆಯದನ್ನು ಮಾಡತಕ್ಕಂಥ ಅವಕಾಶ ನಮಗೆ ಇನ್ನೂ ಕೊಡಲಿ.
ಹೌದು ಸರ್,
ನಿಮಗೆ ಇವೆಲ್ಲ ಅನುಭವಿಸಿ ತಗೊಂಡು ಅಂದರೆ ಇದರ ಅನುಕೂಲಗಳನ್ನು ತೊಗೊತಾ ಇರೋಂಥದ್ದು ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮ್ಮ ಗ್ರಾಮ, ನಿಮ್ಮ ಏರಿಯಾಕ್ಕೆ ಸಂಬಂಧಪಟ್ಟಂಗೆ ಇದು ಅನುಕೂಲ ಮುಟ್ಲಿ ಅನ್ನೋಂಥ ಉದ್ದೇಶ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Okay sir.